ಕೈವಾರ ಬರೋದು ಗೊತ್ತ, ಹಿಂಗ್ ತೆಗ್ಬಿಟ್ಟು ಪೂರ ಕರೆಕ್ಟಾಗಿ ಇಟ್ಟಿದ್ದೆ ಹಿಂದ್ಗಡೆ, ಅದ್ರ ಮೇಲೆ ಕರೆಕ್ಟಾಗಿ ಕೂತಿದ್ದ, ಫುಲ್ಲು ಫುಲ್ ಕೂತ್ಬಿಟ್ಟಿದ್ದ, ಫುಲ್ ಕೂತ್ಬಿಟ್ಟಿದ್ದ.
ಅವನು ಅವ್ರ ಅಪ್ಪಂಗೆ ಹುಟ್ಟಿಲ್ಲ ಅನ್ಸುತ್ತೆ ಕಣ್ರೋ, ಇದು ಡೈಲಾಗ್.
ಇವತ್ತೇ ಕರೆಕ್ಟ್ ಆಗಿ ಹೇಳಿದ್ ನೀನು.
ಕರೆಕ್ಟಾಗಿ ಹೇಳ್ದೆ ಸರ್, ಕರೆಕ್ಟಾಗಿ ಹೇಳ್ದ ಸರ್.
ಅವತ್ತು ಕರೆಕ್ಟ್ ಅವತ್ತು ಕರೆಕ್ಟಾಗಿ ಹೇಳಿದ್ ನಾನು, ಇವ್ ಕನ್ಫ್ಯೂಸ್ ಮಾಡಿದ್ರು ಅಷ್ಟೇ.
ಏ ಇರ, ಇಲ್ಲ ಸರ್ ಕೇಳಿ,
ಇಲ್ಲ ಸರ್,
ಏಯ್ ಸುಮ್ನಾರ, ಏನಾಯ್ತು ಅಷ್ಟೇ.
ಅವನ ಅವ್ರ ಅಪ್ಪಂಗೆ ಹುಟ್ಟಿಲ್ಲ ಅನ್ಸುತ್ತೆ. ಇರ ಆಯ್ತು ನಾನು ಹೇಳ್ತೀನಿ ಬಿಡೋ,
ಏ ನನ್ ಡೈಲಾಗ್ ನಾನು ಹೇಳ್ತೀನಿ ಅದು.
ಇರು ಇರು,
ಇರೋ ಮೂರ್ ಸರ್ ಸೇಮ್ ಹಿಂಗ್ ಇದೇ ತರ ಸೆಟಪ್ ಆಯ್ತಾ. ಇವನ್ ಈಚೆ ಅಲ್ಲಿ ಕೂತಿರ್ತಾನೆ, ಇರೋ ಒಂದ್ ಸೆಕೆಂಡ್ ಇರೋ, ನಾನ್ ಸೆಂಟ್ರಲ್ ಕೂತಿರ್ತೀನಿ.
ಹಿಂಗ್ ಕೂತಿರ್ತೀವಿ ಹಿಂಗ್ ಕೂತಿರ್ತೀವಿ ಹಿಂಗ್ ಕೂತಿರ್ತೀವಿ, ನಾ ಎಕ್ಸ್ಪ್ಲೈನ್ ಮಾಡ್ತೀನಿ.
ಸೇಮ್ ಡೈಲಾಗ್ ಏನದು, ಅವ್ರ ಅಪ್ಪ ಅವ್ನು ಹುಟ್ಟೇ ಇಲ್ಲ ಅನ್ಸುತ್ತೆ ಕಣೋ ಅಂತ. ನಾನು ಸೇಮ್ ಹಿಂಗೆ ನಾನು ಹಿಂಗೆ ಸೆಂಟ್ರಿಗೆ ಕೂತಿದ್ದೆ, ಹಿಂಗ್ ಕೂತಿದ್ದಾಗ ಅವನೇನ್ ಡೈಲಾಗ್ ಏನದು ಏನದು ಏನೋ ಹೇಳ್ತಾನೆ,
ಇವನು ಇವನ ಅಪ್ಪನ ಹುಡ್ಸ ಇಲ್ಲ ಅಂತಂದು
ಕರೆಕ್ಟ್, ಇವ್ನು ಅಪ್ಪನ್ ಹುಟ್ಟೇ ಇಲ್ಲ ಹುಟ್ಟೇ ಇಲ್ಲ ಅನ್ಸುತ್ತೆ ಕಣೋ ಅಂದ್ಬಿಟ್ಟ. ನಾನು ಹಿಂಗ್ ಕೂತಾಗ ನಂಗೆ ಯಾವ್ದೋ ರವಿಶಂಕರ್ ಸರ್ ಒಂದ್ ಬರ್ದ, ನಿಲ್ಸು ನಿಲ್ಸು ನಿಲ್ಸು, ರಿಪೀಟ್ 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 ಅಂದಂಗೆ ಅಂತ. ಏ ಏನು ಹೇಳಿದೆ ಡೈಲಾಗ್ ತಪ್ಪು, ಏನು ಬೇಡ ಇಲ್ಲ ಕರೆಕ್ಟಾಗಿ ಹೇಳ್ದೆ ಕಣೋ ಅಂತ ಹೇಳ್ದ. ಆಮೇಲೆ ಡೈಲಾಗ್ ನೋಡ್ರೆ ಅವರು ಅವನು ಅವ್ರ ಅಪ್ಪನ್ನೇ ಹುಟ್ಟಿಸಿಲ್ಲ ಅನ್ಸುತ್ತೆ ಕಣೋ ಅಂದ್ಬಿಟ್ಟಾನೆ. ಆ ತರ ಡೈಲಾಗ್ ಒಂದು ಆಕ್ಚುಲಿ ನಮ್ಗೆಲ್ಲ ಬ್ಲಾಕ್ ಹಾಕೋ ಬನ್ನಿ ಅಂತ ಹೇಳಿ ಅವ್ನು ವೈಟ್ ಹಾಕೋ ಬನ್ನಿ
ವೈಟ್
ಆ ವೈಟ್ ಹಾಕ ಬಂದಿದ್ದು.
ಅಂತ.
ಹಾಕೊಂಡ್ಬಂದಿರೋದು
ಸೊ ಅವನ ಮಿಡ್ಲ್ ಕೊಡಿಸ್ಬೇಕಿತ್ತು, ಇಲ್ಲಿ ಕೂರ್ಬಾ.
ಈಗ ನೀವು ನನ್ನ ಹತ್ರ ಬಂದು ಮಾತಾಡ್ಸಿ ಜಗಳನ ಇಬ್ಬರೇ ಜಗಳ ಆಡ್ತೀವಿ, ಬೇರೆ ಯಾರು ಬರಲ್ಲ. ಬಟ್ ಸಿಟಿ ಲೈಫ್ ಅಂತ ನೋಡಿದಾಗ ದಾವಣಗೆರೆ ಈ ಕಡೆ ಎಲ್ಲ ಬಂದ, ಬೆಂಗಳೂರು ಬಂದಾಗ ಅನ್ಕೊಂಡ್ವಿ ಒಬ್ರು ಒಬ್ರ ಜಗಳ ಒಂದ್ ಇಪ್ಪತ್ತು ಜನ ಬರ್ತಾರೆ, ಸೊ ಸಾಕು. ಸೊ ಫಸ್ಟ್ ರ್ಯಾಕ್ ಮಾಡಿದ್ದು ಅದು.
ನಾನ್ ಕಾ ನಾನು ಸ್ಕೂಲ್ ಅಷ್ಟೆಲ್ಲ ಅಷ್ಟು ಆಮೇಲೆ ಓದಿಲ್ಲ. ಬಟ್ ನೋಡೋಲ್ಲ ಏನ್ ಅನ್ಕೋತಾರೆ ನನ್ನನ್ನು ನೋಡಿ, ಸಿಕ್ಕಾಪಟ್ಟೆ ಓದಿದ್ದಾನೆ, ಓ ಸಿಕ್ಕಾಪಟ್ಟೆ ಯಾರು ರಿಚ್ ಪಾರ್ಟಿ ಅನ್ಸುತ್ತೆ ಗುರು ಇವನು, ಹಂಗೆ ಓಡಾಡೋದು ಎಲ್ಲ ಕಾರ್ ಓಡಾಡ್ತಿರ್ತೀವಿ, ಹಿಂಗ್ ಓಡಾಡ್ತಿರ್ತೀವಲ್ಲ
ರಿಚ್ ಇದ್ದಾನೆ, ಅದೇನು ಅಂತ ಹೇಳಿ
ರಿಚ್ ರಿಚ್
ಅಲ್ಲ, ಹಂಗ
ತೋರ್ಸ್ಕೊಳ್ಳಲ್ಲ ಅಷ್ಟೇ.
ಏ ರಿಚ್ ಇದೆ.
ಅನ್ಕೊಂಡಿರ್ತಾರೆ ಆಕ್ಚುಲಿ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. dhairyam sarvatra sadhanam. ಸೊ ಈ ಸಿನಿಮಾ ಪ್ರಮೋಷನ್ ಅಲ್ಲಿ ನಾವಿದ್ದೀವಿ. ಈಗಾಗಲೇ ಒಂದು ಸೆಗ್ಮೆಂಟ್ ನ ನೀವು ನೋಡಾಯ್ತು. ಸೊ ಈಗ ಈ ಒಂದು ಸೆಗ್ಮೆಂಟ್ ಅಲ್ಲಿ ನೀವು ನೋಡೋದು ಏನು ಅಂತ ಅಂದ್ರೆ, ಆ ಸಿನಿಮಾದಲ್ಲಿ ಗರ್ಜನೆ ಮಾಡಿರುವಂತ ವಿಲನ್ಸ್ಗಳು, ಖಳನಾಯಕರಿದ್ದಾರೆ. ಮೂರು ಜನ welcome ಮಾಡ್ತೀನಿ. ನಮಸ್ತೆ ಮೂರು ಜನಕ್ಕೂ,
Thank you,
sir ನಮಸ್ತೆ.
ಹೇಗಿದ್ದೀರಾ ಹೇಗಿದ್ದೀರಾ ಹೇಗಿದ್ದೀರಾ?
thank you much, thank you.
ನೀವ್ ಹೇಗಿದ್ದೀರಾ?
ಎಸ್, ಚೆನ್ನಾಗಿದ್ದೀನಿ. Thank you so much. And ಪ್ರತಿ ಸಿನಿಮಾದಲ್ಲೂ ಕೂಡ ವಿಲನ್ ಅಂತ ಬಂದಾಗ ಅಬ್ಬರಿಸ್ತಾ ಇರ್ತಾರೆ. ಅಂಡ್ ನಿಮ್ಮ ಸಿನಿಮಾದಲ್ಲಿ ಒಂದು ಅಬ್ಬರ ಜೋರಾಗಿ ಇರುತ್ತೆ. ಅಂಡ್ ಇದರಲ್ಲಿ ಪೊಲೀಸ್ ಕಾಸ್ಟ್ಯೂಮ್ ಅಲ್ಲಿ ನೋಡಿದೀನಿ, ಬಟ್ ಗಡ್ಡ ಬಿಟ್ಕೊಂಡಿರೋ ಪೊಲೀಸ್ ನಾನು ಇದ್ರಲ್ಲಿ ನೋಡ್ತಾ ಇರುವಂತದ್ದು. ಏನ್ ಕ್ಯಾರೆಕ್ಟರ್ ಸರ್ ನಿಮ್ದು?
ಅದೇ ಟ್ವಿಸ್ಟ್ ಸರ್. ಯಾಕಂದರೆ ಆ ಪೊಲೀಸ್ ಯಾಕೆ ಹಂಗಿದ್ದಾನೆ, ಅವನ ಮೋಟಿವ್ ಏನು, ಮತ್ತು ಯಾಕೆ ಡೈರೆಕ್ಟರ್ ಆ ಥರ ಮಾಡಿಸಿದ್ದಾರೆ ಅವನ ಹತ್ರ, ಮತ್ತು ಇನ್ನೊಂದು ಕಡೆಯಲ್ಲಿ ಶಾಲ್ ಇರುತ್ತೆ, ಮನೆಗಳಿರ್ತವೆ. ಸೊ ಇದರಿಂದ ಏನು ಹೇಳಕ್ಕೆ ಹೊರಟಿದ್ದಾರೆ ಅವರು, ಇದರಲ್ಲಿ ತುಂಬ ಏನೋ ಗೌಪ್ಯವಾಗಿದೆ. ಯಾಕಂದರೆ ಅದೆಲ್ಲ ಕ್ಲೈಮ್ಯಾಕ್ಸಲ್ಲಿ ನಿಮಗೆ ರಿವೀಲ್ ಆಗೋದು. ಒಂದು ಅದ್ಭುತವಾದ ಕ್ಯಾರೆಕ್ಟರ್. ಅದರ ಹೆಸರು ಆರ್ಯ ಅಂತ ಇದೆ, ಹೀರೋ ಹೆಸರು ದ್ರಾವಿಡ ಅಂತ ಇದೆ. ನಾವು ಚಿಕ್ಕಿಂದ ಕೂಡ ಇತಿಹಾಸ ಓದ್ಕೊಂಡ್ಬಂದರೆ ದ್ರಾವಿಡ ಆರ್ಯ, ದ್ರಾವಿಡ ಆರ್ಯ, ಆರ್ಯ ದ್ರಾವಿಡ ಅಂತ ಕೇಳಿಸ್ಕೊಂಬ ನಾವು ಕೇಳ್ಕೊಂಬಂದಿದ್ವಿ. ಸೊ ಆ ಹೆಸರು ಹಿಡ್ದಕ್ಕೊಂದು ಮೂ ಒಂದು ಕಾರಣ ಇದೆ, ಅದರಲ್ಲಿ ಏನೋ ಒಂದು ಹೇಳ್ತಿದ್ದಾರೆ ನಮ್ಮ ಡೈರೆಕ್ಟ್ರು. ಮತ್ತು ನಂದಂತಲ್ಲ, ಇಲ್ಲಿರುವಂಥ ಎಲ್ಲ ಏನು ಪುಷ್ಯ, ಶೃಂಗ, ಮಿತ್ರ, ಈ ಎಲ್ಲ ಹೆಸರುಗಳು ತುಂಬ ಕ್ಯಾಚ್ ಆಗಿದ್ದಾವೆ.
ಹೆಸರುಗಳು ಹಾಗೆ ಇಟ್ಟಿದ್ದಾರೆ.
ಹಾಂ, ಹಂಗೆ ಇಟ್ಟಿದ್ದಾರೆ. ಸೊ ಅದೊಂದು ತುಂಬ ಏನಂದರೆ ನಿಮಗೆ ಸಬ್ಜೆಕ್ಟ್ ತುಂಬ ಒಂದು ಒಂದು ಡಾರ್ಕ್ ಆಗಿದೆ. ಆ ಡಾರ್ಕ್ ಸಬ್ಜೆ ಸಬ್ಜೆಕ್ಟನ್ನು ಕಮರ್ಷಿಯಲ್ ಆಗಿ, ಅಂದರೆ ಒಂದು ತರ್ಟಿ ಪರ್ಸೆಂಟ್ ಕಲ್ಟ್ ಸ್ಟೋರಿನ ಇಟ್ಕೊಂಡು ಅದನ್ನು ಕಮರ್ಷಿಯಲ್ ಆಗಿ ಹೇಳಿದ್ದಾರೆ ನಮ್ಮ ಡೈರೆಕ್ಟ್ರು. ಅಂದರೆ ಈಗ ಯಾವನೇ ಒಂದು ಐದನೇ ಕ್ಲಾಸ್ ಹುಡುಗ ಬಂದುಬಿಟ್ಟು ಒಂದು ಮುದುಕ ಬಂದು ಕೂತ್ರು ಅವರಿಗೆ ಆ ಒಂದು ಕತೆ ಅವರಿಗೆ ಟಚ್ ಆಗಬೇಕು. ಅವರಿಗೊಂದು ಅದರಿಂದ ಏನೋ ಒಂದು ಆ ಹೌದಲ್ಲ, ಇದು ನಮ್ಮ ಮನೆ ಹತ್ರ ನಡೆದಿತ್ತಲ್ವಾ, ನನ್ನ ಊರಲ್ಲಿ ನಡೆದಿತ್ತಲ್ವಾ, ಚಿಕ್ಕ ಮಗು ಹಿಂಗೂ ನಡೆದಿತ್ತ ಅನ್ ಅನಿಸ್ಬೇಕು. ಆ ಥರ ಸ್ಟೋರಿ ಬಂದಾಗಲೇ ಒಂದು ಸಕ್ಸಸ್ ಅಂತ ಆಗೋದು. ನಾವು ಕತೆ ಓದಿದಾಗ ಅಥವಾ ನಾವು ಮಾಡಬೇಕಾದ್ರೆ ಅಂತ ತುಂಬ ಏನು ಫೀಲ್ ನಮಗಾಗಿದೆ.
ಹ್ಮ್ ಹ್ಮ್ ಸೂಪರ್. ಅಂಡ್ ಸರ್, ನೀವು ಒಂದಷ್ಟು ಹಿಂದೆ ಸಾಕಷ್ಟು ಸಿನಿಮಾಗಳೆಲ್ಲ ಮಾಡಿದ್ರ, ಖಳನಾಯಕರು ಕೂಡ ಅಬ್ಬರಿಸಿದ್ರ. ಇದರಲ್ಲಿ ಆ ಒಂದು ಅಬ್ಬರ ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ.
ಇಲ್ಲ ಸರ್, ತುಂಬಾ ಚೆನ್ನಾಗಿದೆ ಪಾತ್ರ. ಗಿರ್ಲಾ ಅಂತ ಹೇಳಿ ಒಂದು ಪಾತ್ರ ಮಾಡಿ ಪ್ಲೇ, ಗಿರ್ಲಾ ಅಂತ ಪಾತ್ರದ ಹೆಸರು. ಎಷ್ಟು ಪವರ್ಫುಲ್ ಆಗಿರುತ್ತೆ ಪಾತ್ರ ಅಂತ ಹೇಳಿದ್ರೆ, ಎಲ್ಲ ರೇಗಿಸ್ತಾ ಇರ್ತಾರೆ, ಎಲ್ಲ ಸೇರ್ಕೊಂಡು ನಂಗೆ ರೇಗಿಸ್ತಾ ಇರ್ತಾರೆ. ಎಷ್ಟು ಅವನ್ ಕೋಪ ಬಂತು ಅಂತ ಹೇಳಿದ್ರೆ ಕಲ್ಲನ್ನೇ ತಗೊಂಡು ಬಾಯಿಗೆ ಹಾಕೊಂಡು ಪುಡಿ ಪುಡಿ ಮಾಡಿ ಆ ಥರ ಅಷ್ಟು ಆ ಥರ ಒಂದಷ್ಟು ಶೂಟು ಮಾಡಿದೀವಿ, ಸಿನಿಮಾ ಎಲ್ಲ ಶೂಟ್ ಮಾಡಿದೀವಿ. ಬಟ್ ಆ ಥರದ ಒಂದು ಪಾತ್ರ ಖಂಡಿತವಾಗ್ಲೂ ಸಿನಿಮಾ ನೋಡುವಾಗ ಅಥವಾ ನಮ್ಮ ಸಿನಿಮಾದವರಾಗಿರ್ಬೋದು ಅಥವಾ ಪಬ್ಲಿಕ್ ನೋಡುವಾಗ ಇಷ್ಟು ದಿನ ಏನು ಮಾಡಿದ್ ನಮ್ಮ ಪಾತ್ರ ಅದರ ನೆಕ್ಸ್ಟ್ ಲೆವೆಲ್ ಪಾತ್ರ ಅಂತ ಹೇಳ್ಬೋದು ಆ್ಯಕ್ಚುಲಿ.
ನೋಡಿ, ಆ ಪಾತ್ರದಲ್ಲಿ ಒಂದಿದೆ, ಅವನಿಗೆ ಎದೆಗೆ ಕೋಲ್ ಚುಚ್ಕೊಂಡಿರುತ್ತೆ, ಅದರಲ್ಲಿ ಅವನ ಸಿಗರೇಟ್ ಅದಕ್ಕೆ ಬಡ್ಕೋತಾನೆ. ಸೊ ಆ ಥರ ಡೇರಿಂಗ್, ಆ ಥರ ಡೇರಿಂಗ್ ಕ್ಯಾರೆಕ್ಟರ್.
ಟೀಸರ್ನಲ್ಲಿ ಇದೆ, ಶಾರ್ಟ್ಸ್ ಅವೆಲ್ಲ ಇದೆ,
ಎದೆಗೆ ಚುಚ್ಕೊಂಡಿದೆ ಕೋಲು, ಅವ್ನು ಸಿಗರೇಟ್ ತಗೊಂಡು ಅದ್ರ ಮೇಲೆ ಬಡಿತಾನೆ ಹಿಂಗೆ ನೆಕ್ಸ್ಟ್ ಇಟ್ಕೊಳ್ಳೋಕೆ. ಸೊ ಆ ಆ ಥರ ಆ ಥರ character.
ಅದನ್ನೇ ಹಚ್ಕೊಂಡು ಸಿಗರೇಟ್ ಸೇದ್ತಾ ಇರ್ತಾನೆ.
Okay okay super. And ಇಬ್ರು ವಿಲನ್ಗಳು ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ, ನೀವು ವೈಟ್ ಅಲ್ಲಿ ವೈಟ್ ಅಲ್ಲಿ ಕಾಣಿಸ್ಕೊಂಡಿದ್ದೀರಾ.
ಅವ್ರು ಸ್ವಲ್ಪ ಡಿಫ್ರೆಂಟ್, ಅವ್ರು ಸ್ವಲ್ಪ
ಹಾ, ಸ್ಮಾರ್ಟ್ ಬಾಯ್,
ವಿಲನ್ ಡಿಫ್ರೆಂಟ್ ಅಂತ
ಹಾ ಸ್ವಲ್ಪ ಡಿಫ್ರೆಂಟ್ ಅವರು, ರಿಯಲ್ ಲೈಫಲ್ಲಿ ಡಿಫ್ರೆಂಟ್ ಅವರು.
ಸ್ಮಾರ್ಟ್ ಬಾಯ್ ಅವನು ಯಾವಾಗಲೂ.
ಬೇರೆ ತರ ಕಾಣಿಸ್ಕೊಳ್ಳೋಣ ಪ್ರಮೋಷನ್ ಅಲ್ಲಿ
ಹೌದು,
ಇಲ್ಲ, ಆ ಥರ ಏನಿಲ್ಲ, ಲೈಕ್ ಚೆನ್ನಾಗಿ ಕಾಣಿಸುತ್ತೆ ಸ್ವಲ್ಪ.
ಅಂತ
ನಮ್ಗೆಲ್ಲ ಬ್ಲಾಕ್ ಹಾಕೋ ಬನ್ನಿ ಅಂತೇಳಿ ಅವ್ನು ವೈಟ್ ಹಾಕೋ ಬಂದಿರೋದು.
ವೈಟ್ ಹಾಕೊಂಡ್ ಬಂದಿರೋದು
ಆ ವೈಟ್ ಹಾಕೊಂಡ್ ಬಂದಿದ್ದವ್ರು. ಸೊ ಅವನು ಮಿಡ್ಲು ಕೊಡಿಸ್ಬೇಕು ಇಲ್ಲಿ ಕೂರ್ಪ.
ಹೇಳಿದ್ರೆ. ನಿಮ್ಮ ಕ್ಯಾರೆಕ್ಟರ್ ಹೆಸರು ಹೇಳಿ ಫಸ್ಟ್.
ನನ್ನ ಕ್ಯಾರೆಕ್ಟರ್ ಮಿತ್ರ ಅಂತ, ಮಿತ್ರ ಅಂತ.
ಮಿತ್ರ.
ಸೊ ನಾನು, ಗಿರ್ಲಾ, ಶೃಂಗ, ಅಯ್ಯ ಶೃಂಗ, ಎಸ್, ನಾವು ಮೂರು ಜನ ಯಾವಾಗಲೂ ಜೊತೆ, ಹಾಂ ಪ್ರದೀಪ್ ಪೂಜಾರಿ, ನಾವೆಲ್ಲ ಮೂರು ಜನ ಒಟ್ಟಿಗೆ ಇರ್ತೀವಿ. ನಾವು ಮೂರು ಜನ ಸ್ಕೆಚ್ ಮಾಡ್ತೀವಿ. ಸೊ ಅದರಲ್ಲಿ ಗಿರ್ಲ ಅನ್ನೋ ಪಾತ್ರ ಸ್ವಲ್ಪ ಹೆವಿ, ಫುಲ್ ಸಿಟ್ಟು, ಫುಲ್ ಧೈರ್ಯವಂತ. ಅಂದ್ರೆ ಟೆನ್ಷನ್ ಆಯ್ತು ಒಂದು ಹಲ್ಲು, ಸಾರಿ ಕಲ್ಲು ಪುಡಿ ಪುಡಿ ಮಾಡೋದು, ಆಮೇಲೆ ಹಲ್ಲು ಕಚ್ಚೋದು, ಹಿಂಗೆ ಹಲ್ಲು ಕಚ್ಚೋದು, ಆಮೇಲೆ ಸಿಗರೆಟ್ ನಾವು ಹಿಂಗೆ ಸೇದೋದು. ಆಮೇಲೆ ಇನ್ನೊಂದು ಶೃಂಗ ಕ್ಯಾರೆಕ್ಟರ್ ಬಂದ್ಬಿಟ್ಟು ಟೆನ್ಷನ್ ಆದ್ರೆ ಈ ಮಧು ಬರುತ್ತೆ ನಿಮ್ಗೆ, ಈ ತಂಬಾಕ್ತಾರೆ, ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೊಳ್ಳೋದು, ಆ ಥರ ಒಂದು ಕ್ಯಾರೆಕ್ಟರ್. ನಂದೇನೋ ಬರೀ ಹಿಂಗೆ ಫೋನ್ ನೋಡೋದು, ಹಿಂಗೆ ಕೇಳೋದು, ಇವ್ರ ಜೊತೆ ಸಾಥ್ ಕೊಡೋದು. ಸೊ ಕೂಲ್ ಗಾಯ್ ನಾನು. ಬಟ್ ಸಿಟ್ಟೆಲ್ಲ ಇರುತ್ತೆ, ಅಗ್ರೆಸಿವ್ ಆಗಿರ್ತೀನಿ. ನಾವು ಜೊತೆಲಿ ಇದೀವಿ ಅಂತ ಹೇಳಿದ್ರೆ ಫುಲ್ ಅಗ್ರೆಸಿವ್ ಆಗಿ ನಾವು ಇರ್ತೀವಿ. ಬಟ್ ಏನಂತ ಸ್ವಲ್ಪ ಕೂಲ್ ಗಾಯ್. ಜಗಳ ಅಂತ ಬಂದಾಗ ಜೊತೆ ಸಾಥ್ ಕೊಟ್ಕೊಂಡು ಅವಾಗ್ಲೂ ಸ್ವಲ್ಪ ವಿಲನ್ ಥರ ನಾವು ಇರ್ತೀವಿ. ಬಟ್ ಕಥೆಯಲ್ಲಿ ನಾವು ಮೂರು ಜನ ಅಂದ್ರೆ ಏನ್ ಕ್ಯಾರೆಕ್ಟರ್ ಇದೆ ಅಂದ್ರೆ ಶೃಂಗ, ಮಿತ್ರ, ಗಿಲ್ಲ. ಸೊ ಈ ಮುಂದ್ ಮೂರು ಕ್ಯಾರೆಕ್ಟರ್ ಏನಿದೆ, ಹೀರೋಗೆ ಸಖತ್ ಟಾಂಟ್ ಕೊಡ್ತಾನೆ ಇರ್ತೀವಿ, ತುಂಬಾ ತಮಾಷೆ ಮಾಡೋದಾಗಿರ್ಬೋದು, ಅಂದ್ರೆ ನರಳ್ತಿರ್ತೀವಿ. ಅಂದ್ರೆ ಒಂದ್ ಏರಿಯಾದಲ್ಲಿ ಇರ್ತೀವಿ ಗೊತ್ತಾ, ಒಂದು ಮೂರು ಜನ ಫುಲ್ ಡಾನ್ ಥರ. ಅಲ್ಲಿ ಯಾರೊಬ್ಬ ಹೀರೋ ಇದ್ರ ಅಂದ್ರೆ ಯಾರೊಬ್ಬ ಚೆನ್ನಾಗಿದ್ರ ಅಂತ ಹೇಳಿದ್ರೆ ಅವ್ನಿಗೆ ಬರೀ ಏನ್ ಕೆಲಸ ಮಾಡೋದು ಟೀಸ್ ಮಾಡ್ತಿರ್ತೀವಿ. ಸೊ ಆ ಥರ ಕ್ಯಾರೆಕ್ಟರ್ ನಾವು ಮೂರು ಜನ ಮಾಡಿದ್ವಿ. ಅಂಡ್ ಮಿತ್ರ
ಇವರ ಕ್ಯಾರೆಕ್ಟರ್ಸ್ ಮಿತ್ರ, ಇವ್ರ ರಿಯಲ್ ಲೈಫಲ್ಲಿ ಎಲ್ರಿಗೂ ಮಿತ್ರರು ಇವರು.
ಎಲ್ರಿಗೂ ಶತ್ರು.
ಅಂದ್ರೆ ನಂದು ಸೀರಿಯಲ್, ನಾನು ಆಲ್ಮೋಸ್ಟ್ ನಾನು ಸೀರಿಯಲ್ ಎಲ್ಲ ವಿಲನ್, ನಂದು ಏಳು ಸೀರಿಯಲ್ ಮಾಡಿದ್ದೆಲ್ಲ ವಿಲನ್ ನಾನು. ಓಕೆ, ಸಿನಿಮಾದಲ್ಲಿ ಆಲ್ಮೋಸ್ಟ್ ಈಗ ಎಸ್ ಈಗ ಈ ಸಿನಿಮಾದಲ್ಲಿ ನಾವು ವಿಲನ್. ಅಂದ್ರೆ ಸಾಯಿರಾಮ್ ಎಲ್ಲ ನಾವು ಒಟ್ಟಿಗೆ ಇಂಡಸ್ಟ್ರಿ ಬಂದ್ವಿ, ಹೇಳ್ದೆ ಇದ್ರೊಂದು ಕ್ಯಾರೆಕ್ಟರ್ ಮಾಡಬೇಕು ಅಂತೇಳಿ. ಈವನ್ ಸಾಯಿರಾಮು, Vardhan ಆ್ಯಂಡ್ ಯಶ್ ಆಗಿರ್ಬೋದು, ಪ್ರದೀಪ್ ಎಲ್ಲ ನಾವು ಒಟ್ಟಿಗೆ I mean journey start ಮಾಡಿದ್ದು ಬಿಫೋರ್. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಎಲ್ಲರೂ ಆ್ಯಕ್ಟ್ ಮಾಡಿದ್ವಿ. ಆ್ಯಂಡ್ ನಮ್ಮ ನಾಲ್ಕು ಜನ ಏನು ಕ್ಯಾರೆಕ್ಟರ್ ಇದೆ ನಮ್ಮದು ಸಿನಿಮಾದಲ್ಲಿ, ತುಂಬ ಒಳ್ಳೆ ಕ್ಯಾರೆಕ್ಟರ್, ಎಲ್ಲರೂ ಇಷ್ಟಪಡ್ತಾರೆ ಆ ಕ್ಯಾರೆಕ್ಟರ್.
ಸೊ ಒಟ್ಟಿಗೆ ಬಂದ್ರಿ ಅಂತ ಹೇಳಿದ್ರಿ, ಎಲ್ಲೋ ಹೊರಗಡೆ ಮಾತ್ರ ಸಿಗ್ತಾ ಇದ್ರಿ. ಸಿನಿಮಾ ಅಂತ ಬಂದ ಪ್ರತಿಯೊಬ್ರು ಕೂಡ ಒಂದು ಪಾಯಿಂಟ್ ಅಲ್ಲಿ ಮೀಟ್ ಆಗಿದ್ದೀರಿ.
ಆ್ಯಕ್ಚುಲಿ ಏನಂದ್ರೆ ನಾವು ಈಗ ಇವರು Vardhan ಅವರು ಕೂಡ ಬ್ಯುಸಿ ಇದ್ದಾರೆ, ಪ್ರದೀಪ್ ಪೂಜಾರಿ ಅವರು ಕೂಡ ಬ್ಯುಸಿ ಇದ್ದಾರೆ, ಇವರು ಬ್ಯುಸಿ ಇದ್ದಾರೆ, ಅವರವರ ಬೇರೆ ಬೇರೆ ಟೀಮ್ ಜೊತೆ ಬ್ಯುಸಿ ಇದ್ದಾರೆ. ಆದರೆ ಧೈರ್ಯಂ ಸರ್ವತ್ರ ಸಾಧನದಲ್ಲಿ ನಾವೆಲ್ಲ ಸಿಕ್ಕಿದ್ವಿ, ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಜೊತೆ ಕಳೆದ್ವಿ. ಆ ಆ ಟೈಮಲ್ಲಿ ಏನಾಯ್ತು ಅಂದರೆ ನಾವು ಒಳ್ಳೆ ಫ್ರೆಂಡ್ಸ್ ಆದ್ವಿ. ಅಂದರೆ ಮೊದಲೇ ಫ್ರೆಂಡ್ಸ್ ಆಗಿದ್ವಿ, ಹಾಂ ಹೇಗಿದ್ದೀರಾ ಹೇಗಿದ್ದೀರಾ ಬಾಂಡಿಂಗ್ ಜಾಸ್ತಿ ಆಯಿತು.
ಬಟ್ ಬಾಂಡಿಂಗ್ ಜಾಸ್ತಿ ಆಯ್ತು.
ಈಗ ಎಲ್ಲ ಸಿಕ್ಕಿದ್ರು ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡುವಷ್ಟು ಒಂದು ಫ್ರೆಂಡ್ ಆದ್ವಿ. ಸೊ ಧೈರ್ಯಂ ಸರ್ವತ್ರ ಸಾಧನಂ ಇದೊಂದು ನಮಗೆ ಒಳ್ಳೇದು ಮಾಡಿಬಿಟ್ಟು
ಒಳ್ಳೆ ಮಿತ್ರರು
ಅಂದ್ರೆ
ಮಿತ್ರ
ಆಗಿದ್ದೀರಿ,
ಒಳ್ಳೆ ಇವರಿಂದಾಗಿ ನಾವೆಲ್ಲರೂ ಮಿತ್ರರಾಗ್ಬಿಡ್ತೀವಿ.
ಇವನ್ ಹೆಸರು ಮಾತ್ರ ಮಿತ್ರ, ಇವನ್ ಸಿಗದೆ ಒಂದ್ ವರ್ಷ ಆಗಿದೆ, ಬರೀ ಫೋನ್ ಮಾಡ್ತಾ ಇರ್ತಾರೆ ಅಷ್ಟೇ ಅವನು.
ಅಂದ್ರೆ ಇಪ್ಪತ್ತೈದು ದಿವಸ ಏನ್ ಶೂಟ್ ಮಾಡಿದ್ವಿ ನಾವು, ಬಟ್ ನಮ್ಗೆ ಹೆಂಗಿತ್ತು, ಡೈಲಿ ನಗ್ತಿದ್ವಿ. ಇಪ್ ಅಂದ್ರೆ ಸಂಜೆ ನಾವು ಅಂದ್ರೆ ಬೆಳಗ್ಗೆ ಆರು ಏಳು ಗಂಟೆ ಸ್ಪಾಟಿಗೆ ಹೋದ್ರೆ ಇವ್ನು ಸಂಜೆ ಶೂಟ್ ಮುಗಿಯೋವರೆಗೂ ನಗ್ತಾನೆ ಇರ್ತಿದ್ವಿ, ಒಬ್ರದ್ರ ಕಾಲು ಹಿಡ್ಕೊಂಡು ಮಾತಾಡೋದು. ಸೊ ಇಪ್ಪತ್ತೈದು ದಿವಸ ಹೆಂಗ್ ಕ್ಲೋಸ್ ಆಯ್ದ್ವಿ ಅಂತೇಳಿ ನಾವು ಸ್ಕೂಲ್ ಫ್ರೆಂಡ್ಸ್ ಇರಲ್ವಾ, ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಇರ್ತೀವಿ ನೋಡಿ ಜರ್ನಿ. ಸೊ ಆ ಜರ್ನಿ ನಾವು ಟ್ವೆಂಟಿ ಫೈವ್ ಡೇಸ್ನ ಅನುಭವಿಸಿದ್ವಿ, ಅಷ್ಟು ಚೆನ್ನಾಗಿ.
ಒಳ್ಳೆ ಮಿತ್ರಕೂಟ ಅಂತ ಆಯ್ತು.
ಓ ನೆಕ್ಸ್ಟ್ ಲೆವೆಲ್ ಆಯ್ತು.
ಒಳ್ಳೆ ಮಿತ್ರಕೂಟ ಆಯ್ತು ನಮಗೆ.
ಈ ಮಿತ್ರಗೂಟನ ಎಷ್ಟು ವರ್ಷ ಆದ್ರೂ ಇದಾಗಕ್ಕಾಗಲ್ಲ
ಮರೆಯಲ್ಲ
ಈಗ ನೀವು ಮಾತಾಡೋದು ಗೊತ್ತಾಗ್ತಿಲ್ಲ ನಿಮಗೆ?
ನಾವು.
ಮಿತ್ರಕೂಟ. ಎಸ್. ಅಂಡ್ ಸಿನಿಮಾ ಬಗ್ಗೆ ನಾನು ಡೈರೆಕ್ಟರ್ ಬಗ್ಗೆ ಡೈರೆಕ್ಟರ್ ಹತ್ರ ಮಾತಾಡ್ಸ್ತಾ ಇರ್ಬೇಕಾದ್ರೆ ಹೇಳು, ಜಾತಿ ವ್ಯವಸ್ಥೆ ಪದ್ಧತಿಗಳ ಬಗ್ಗೆ ಒಂದು ಸಿನಿಮಾ ಆಗಿದೆ. ಆಮೇಲೆ ತಮಗೆ ಆಗಿರುವಂತ ಒಂದಷ್ಟು ಅನುಭವಗಳನ್ನ ಕೂಡ ಬಿಚ್ಚಿಟ್ರು, ಅದು ಶೂಟಿಂಗ್ ಟೈಮಲ್ಲೇ ಆಗಿರೋದು ಅಂತ. ಸೊ ನೀವು ಶೂಟಲ್ಲಿ ಇದ್ರಿ, ನಿಮಗೂ ಏನಾದ್ರೂ ಒಂದು ಅನುಭವ ಆಗಿದೆ ಹೇಗೆ ಅಂತ?
ಇಲ್ಲ, ನಮಗೆ ಆ ಥರ ಏನೂ ಇಲ್ಲ. ನಮಗೆ ಕತೆನೇ ಒಂದು ಅನುಭವ ಅಂತ ಹೇಳಬೇಕು. ಯಾಕೆಂದರೆ ಈಗ ಮೊನ್ನೆ ಕಾಟೇರ ನೋಡಿದ್ವಿ, ಅದು ನಮ್ಗೆ ಹೊಸ ಅನುಭವ ಕೊಡ್ತು. ಪಾ ರಂಜಿತ್ ಅವರ ಮೇಕಿಂಗ್ ಸ್ಟೈಲ್ ಆಗಿರ್ಬೋದು, ವೆಟ್ರಿ ಮಾರನ್ ಅವರ ಒಂದು ಏನೋ ಮೇಕಿಂಗ್ ಸ್ಟೈಲ್ ಇರುತ್ತೆ, ಅದರಲ್ಲಿ ಇಂಥ ವಿಷಯ ಇರುತ್ತೆ, ಇಂಥ ವಿಷಯನ ತುಂಬ ಕಮರ್ಷಿಯಲ್ ಆಗಿ ಕೊಡ್ತಾರೆ. ನೋಡಬೇಕಾದ್ರೆ ವಿಷಯನೂ ಅರ್ಥ ಆಗಬೇಕು, ನಮಗೆ ಮನರಂಜನೆ ಸಿಗಬೇಕು. ಸೊ ನಾನು ನಮ್ಮ ಡೈರೆಕ್ಟ್ ಏನು ಮಾಡಿದ್ದಾರೆ, ಅದೇ ಒಂದು ತರ್ಟಿ ಪರ್ಸೆಂಟ್ ಕಲ್ಟನ್ನ ಇಟ್ಕೊಂಡು ಸೆವೆಂಟಿ ಪರ್ಸೆಂಟ್ ಕಮರ್ಷಿಯಲ್ನ ಆ್ಯಡ್ ಮಾಡಿ, ಈಗ ಇಂಥ ಕ್ಯಾರೆಕ್ಟರ್ಸ್ ಬಂದರೆ ನಿಮ್ಗೆ ಅನ್ಸ್ಬಿಡುತ್ತೆ ಅದು ಕಮರ್ಷಿಯಲ್. ಈಗ ನನ್ನ ಕ್ಯಾರೆಕ್ಟರ್ ಆಗಿರ್ಬೋದು, ಇವ್ರ ಕ್ಯಾರೆಕ್ಟರ್ ಒಂದು ಫೈಟು, ಒಂದು ಏನೋ ಇರೋದು, ಒಂದು ಜಟಪಟಿ ಕಾನ್ಫ್ಲಿಕ್ಟ್ ಏನೇ ಇದ್ರೂ ಕೂಡ ಅದೆಲ್ಲ ಬಂದಾಗಲೇ ಜನಗಳಿಗೆ ಇಂಟ್ರೆಸ್ಟಿಂಗ್ ಅಂತ ಅನ್ಸೋದು. ಕತೆನೇ ಖಾಲಿ ಕತೆ ಹೇಳಿದ್ರೆ ನಿಮ್ಗೆ ಬೋರ್ ಆಗಿಬಿಡುತ್ತೆ. ಅದನ್ನು ಎಂಗೇಜಿಂಗ್ ಪಾಯಿಂಟ್ ಇಟ್ಕೊಂಡು ಹೇಳ್ತಾ ಹೋಗಬೇಕು. ಅದು ತುಂಬ ಚೆನ್ನಾಗಿ ಚೆನ್ನಾಗಿ ನಡೆದಿದೆ. ಯಾಕಂದರೆ ಕತೆ ಹೇಳ್ಬೇಕಾದ್ರೆ ಆ ಕತೆ ಕೇಳಬೇಕಾದ್ರೆ ತುಂಬ ಎಂಗೇಜಿಂಗ್ ಆಗಿತ್ತು ನಮಗೆ. ಎಲ್ಲ ಪಾತ್ರಗಳು, ಅವುಗಳ ಕೆಲಸ, ಅವುಗಳ ಮ್ಯಾನರಿಸಮ್, ಈಗ ಆರ್ಯ ಕ್ಯಾರೆಕ್ಟರ್ ಮ್ಯಾನರಿಸಮ್, ಇದನ್ನು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಕತೆ ಕೇಳಬೇಕಾದ್ರೆ ಇಂಟ್ರೆಸ್ಟಿಂಗ್ ಅನ್ಸಿದ ಮೇಲೆ ಮೇಕಿಂಗ್ ಮಾಡಬೇಕಾದ್ರೆ ಇನ್ನೂ ನಾವು ಎಂಜಾಯ್ ಮಾಡ್ತಿದ್ವಿ. ಯಾಕೆ ನಾನು ಕ್ಯಾರೆಕ್ಟರ್ ಮಾಡಬೇಕಾದ್ರೆ ಅಷ್ಟು ಇನ್ವಾಲ್ವ್ ಆಗಿದೆ ನಾನು. ಈಗ ನನ್ನ ಕ್ಯಾರೆಕ್ಟರ್ ಬಂದು ವುಮನೈಸರ್ ಆಗಿರ್ತಾನೆ, ಅವನು ಅಷ್ಟು ವರ್ಸ್ಟ್ ಆಗಿರ್ತಾನೆ. ಸೊ ನನ್ನ ಲೈಫಲ್ಲಿ ನಾನು ಅದನ್ನು ನನ್ನ ಲೈಫಲ್ಲಿ ನಾನು ಮಾಡ್ದವನಲ್ಲ, ಬಟ್ ಆ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ಆ ಇದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಂತ ಅಂದಾಗ ನನ್ನೊಳಗೊಂದು ಧೈರ್ಯ ಬರಬೇಕಲ್ಲ, ಸ್ಟೋರಿ ಗಟ್ಟಿರೋದಕ್ಕೆ ನಂಗೆ ಆ ಧೈರ್ಯ ಬಂದಿದೆ. ಸೊ ಮಾಡೋಂಗಾಯ್ತು ಅದನ್ನು.
ಇಲ್ಲ, ನಾನು ಫಸ್ಟ್ ಅದೇ ಹೇಳಿದ್ದು, ಡೈರೆಕ್ಟರ್ ಫಸ್ಟ್ ಫೋನ್ ಮಾಡಿದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ನನಗೆ ಫೋನ್ ಮಾಡಿದ್ದವರು, ಏ ಮೀಟ್ರ್ ಇದೆ ನನಗೆ ಅಂತ ಕೇಳಿದೆ. ಏನಕ್ಕೆ ಇದ್ದಂಗೆ ರಾತ್ರಿ ಫೋನ್ ಬಿಟ್ಟು ಹಿಂಗೆ ಕೇಳ್ತೀಯಾರಲ್ಲ ಅಂತ ಅನ್ಕೊಂಡೆ ನಾನು. ಯಾಕೆ ಸರ್ ಅಂತಂದೆ. ಇದೆಯಾ ನಿನಗೆ ಅಂತಂದ್ರು. ಹಾಂ ಇದೆ, ಯಾಕೆ ಹಂಗೆ ಒಂದು ಕ್ಯಾರೆಕ್ಟರ್ ಹೇಳ್ತೀನಿ ಮಾಡ್ತೀಯಾ ಅಂತಂದ್ರು. ಸರಿ ಸರ್ ಕ್ಯಾರೆಕ್ಟರ್ ಕೇಳೋಣ. ಆಫೀಸ್ಗೆ ಹೋದೆ, ಪಾತ್ರ ಕೇಳಿದೆ. ಆ್ಯಕ್ಚುಲಿ ನನಗೆ ಅನ್ನಿಸ್ತು, ಆ್ಯಕ್ಚುಲಿ ಬಿಫೋರ್ ಇದು ಬಿಫೋರ್ ಆ ಪಾತ್ರ ಬೇರೆ ಯಾರಿಗೋ ಅಪ್ರೋಚ್ ಆಗಿದ್ರು ಆ್ಯಕ್ಚುಲಿ ಅವ್ರು ಡೈರೆಕ್ಟರ್ ಬೇರೆಯವರಿಗೆ. ಬಟ್ ಅವ್ರು ಬೇಡ, ಒಂದಷ್ಟು ನಿಮ್ಮ ಸಿನಿಮಾ ನೋಡೋದು ಗೊತ್ತಾಗುತ್ತೆ ಅವ್ರು ಯಾಕೆ ಬೇಡ ಅಂದಿರ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಹಂಗಾಗಿ ಇಲ್ಲ ಇಲ್ಲ ಸರ್, ಆಸ್ ಅನ್ ಆ್ಯಕ್ಟರ್ ನನಗೆ ಏನು ಕೊಟ್ಟರು ಮಾಡ್ತೀನಿ, ನನಗೇನು ಆ ಥರದ್ದೇನಿಲ್ಲ, ನನಗೇನು ಬ್ಯಾರಿಯರ್ ಇಲ್ಲ ಆ ಥರದ್ದು. ಪಾತ್ರ ಮಾಡಬೇಕು. ಆಮೇಲೆ ಕೆಲವು ಪಾ ಈ ಅಂದ್ರೆ ನಮ್ಮ ಪಾತ್ರ ಅಲ್ಲ, ಬೇರೆ ಪಾತ್ರಗಳೇನು ಬರ್ತವೆ ಅವೆಲ್ಲ ವ್ಯವಸ್ಥೆ ವಿರುದ್ಧ ಹೋರಾಡೋ ಪಾತ್ರಗಳವೆಲ್ಲ. ಮಿಕ್ಕಿದ್ದೇನು ಪಾತ್ರಗಳಿರುತ್ತೋ ವ್ಯವಸ್ಥೆ ಯಾರ ಕೈಯಲ್ಲಿದೆ? ಈಗ ನಾವು ಅಟ್ ಪ್ರೆಸೆಂಟ್ ಹೊರಡೆ ಸಮಾಜದಲ್ಲಿ ವ್ಯವಸ್ಥೆ ಒಬ್ರ ಕೈಲಿರುತ್ತೆ, ಅವ್ರ ಒಂದಷ್ಟು ಜನ ಹೋರಾಡ ಇವತ್ತೂ ಹೋರಾಡ್ತಿದ್ದಾರೆ. ಅದನ್ನ ನಾನು ಹೋರಾಟೋ ರೀತಿಗಳು ಬೇರೆ ಬೇರೆ ಇರ್ಬೋದು ಅಷ್ಟೇ. ಆ ಥರದ ಒಂದು ಪಾತ್ರ ಆ್ಯಕ್ಚುಲಿ ಇಲ್ಲ, ಈ ಪಾತ್ರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ ಕಾಂಟ್ರವರ್ಸಿ ಆಗುತ್ತೋ ಆ ಥರದ್ದಾಗುತ್ತೋ ಏನೋ ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲ, ಪರ್ಸ್ನಲಿ ಗೊತ್ತಿಲ್ಲ. ಆಸ್ ಅನ್ ಆ್ಯಕ್ಟರ್ ಒಂದು ಪಾತ್ರ ಅಂತೂ ನೀಟಾಗಿ ಮಾಡಿದ್ದೀನಿ, ಒಂದು ನೀಟಾಗಿ ಪಾತ್ರ ಪ್ಲೇ ಮಾಡಿದ್ದೀನಿ. ಬಟ್ ಒಳ್ಳೆ ಪಾತ್ರ ಆ್ಯಕ್ಚುಲಿ. ಕಥೆನೂ ಅಷ್ಟೇ. ಈಗ ನಾವೇನು ಇವರು ಹೇಳಿದ್ರು ಕಾಟೇರ ಆ ಥರಬೋದು ಅಥವಾ ಕಾಂತಾರ ಆಗಿರೋ ಈ ಸಿನಿಮಾಗಳೆಲ್ಲ ವ್ಯವಸ್ಥೆ ವಿರುದ್ಧ ಹೋರಾಡೋ ಕತೆಗಳವೆಲ್ಲ ಆಲ್ಮೋಸ್ಟ್ ಅವೆಲ್ಲ ಎರಡು ಸಿನಿಮಾಗಳು ನೋಡಿದ್ರೆ. ಬಟ್ ಆ ಸಿನಿಮಾಗಳೆಲ್ಲ ಅವೆರಡು ದೊಡ್ಡ ಮಟ್ಟ ದೊಡ್ಡ ನೆಕ್ಸ್ಟ್ ಲೆವೆಲ್ ಗೆದ್ದಿದೆ ಸಿನಿಮಾಗಳು. ಬಟ್ ಆ ಸಿನಿಮಾಗಳು ಗೆದ್ದಿರೋ ರೀತಿ ನೋಡ್ತಾ ಇದ್ರೆ ನಮಗೊಂದು ಧೈರ್ಯ ಬರ್ತಿದೆ, ಈಗ ನಮ್ಮ ತಂಡಕ್ಕೊಂದು ಧೈರ್ಯ ಬರ್ತಿದೆ, ಇಲ್ಲ ಈ ಸಿನಿಮಾ ಏನೋ ಆಗುತ್ತೆ, ಡೈರೆಕ್ಟ್ರು ರೈಟ್ ವೇಲ್ ಇದಾರೆ ಅನ್ಸುತ್ತೆ, ಒಂದು ಒಳ್ಳೆ ಕತೆ ಆಯ್ಕೆ. ಇದು ಆಲ್ಮೋಸ್ಟ್ ಸುಮಾರು ಒಂದು ವರ್ಷ ಹಿಂದೆ ಆಗಿರೋ ಸಿನಿಮಾ, ಕಾಟೇರೆಲ್ಲ ಬರೋಕ್ಕಿಂತ ಮೊದಲೇ ಆಗಿರೋ ಸಿನಿಮಾಗಳಾಗಿರೋದ್ರಿಂದ ಓ ಇವರು ಏನು ಕರೆಕ್ಟ್ ಆಗಿದೆ, ಕರೆಕ್ಟಾಗಿ ಯೋಚನೆ ಮಾಡಿದ್ದಾರೆ, ಒಂದು ಒಳ್ಳೆ ಸಿನಿಮಾಗೆ ಏನು ಬೇಕೋ ಕಂಟೆಂಟ್ ಅದನ್ನೇ. ಯಾಕಂದ್ರೆ ಕಾಟೇರಾಗ ಒಳ್ಳೆ ಸಿನಿಮಾ ಅಂತ ನಾವು ಒಪ್ಕೊಂಡಿದ್ದೀವಿ. ಸೊ ಹಂಗೆ ಇವರು ಒಂದು ವರ್ಷ ಹಿಂದೆ ಯೋಚನೆ ಮಾಡೋದ್ರಿಂದ ಇಲ್ಲ ಡೈರೆಕ್ಟರ್ ಕರೆಕ್ಟಾಗಿ ಯೋಚನೆ ಮಾಡಿದ್ದಾರೆ, ಒಂದು ಒಳ್ಳೆ ಕಥೆನ ಯೋಚನೆ ಮಾಡಿದ್ದಾರೆ. ಬಟ್ ಒಳ್ಳೆ ಕಥೆಲಿ ಕಾಣಿಸ್ಕೊಂಡ್ರೆ ಖುಷಿ ನನಗಂತೂ ಹಂಡ್ರೆಡ್ ಪರ್ಸೆಂಟ್.
ಅಂಡ್ ವ್ಯವಸ್ಥೆ ವಿರುದ್ಧ ಅಂತ ಹೇಳ್ತಾ ಇದ್ರಿ. ವ್ಯವಸ್ಥೆ ವಿರುದ್ಧ ಅಂತ ಬಂದಾಗ ಇದು ವ್ಯವಸ್ಥೆ ವಿರುದ್ಧ ಇರುವಂತಾನೆ ಒಂದು ಸಿನಿಮಾ. ಜಾತಿ ವ್ಯವಸ್ಥೆ ಹಿಂಗೆ ಇದೆ.
ನೀವು ಯಾವ್ದಾರು ತಗೋ ಸರ್, ನಾನು ಪರ್ಟಿಕ್ಯುಲರ್ ಇದೆ ಅಂತ ಹೇಳಲ್ಲ, ನಾನು ಬರೀ ಜಾತಿನೋ ಅಥವಾ ಬೇರೆನೋ ಹೇಳಲ್ಲ, ನಾನು ಈಗಲೇ ಹೇಳಬಾರ್ದು ಏನೋ. ಬಟ್ ವ್ಯವಸ್ಥೆ ವಿರುದ್ಧ ಒಂದಷ್ಟು ಪಾತ್ರಗಳು ಹೋರಾಡ್ತವೆ, ಹಂಡ್ರೆಡ್ ಪರ್ಸೆಂಟ್ ಹೋರಾಡುತ್ತೆ.
ನಾವು ಸೊಸೈಟಿ ಅಂತ ಕರಿತೀವಿ. ಸೊಸೈಟಿ ಅಂದರೆ ಏನು ಆ್ಯಕ್ಚುಲಿ? ನನಗೆ ಇವ್ರ ಸೊಸೈಟಿ, ಇವ್ರಿಗೆ ನಾನು ಸೊಸೈಟಿ, ನಾನು ಇವನಿಗೆ ಸೊಸೈಟಿ, ಇವ್ರು ನನಗೆ ಸೊಸೈಟಿ, ನಾನು ನಿಮ್ಗೆ ಸೊಸೈಟಿ, ನೀವು ನಮ್ಗೆ ಸೊಸೈಟಿ. ಅಂದರೆ ಸೊಸೈಟಿ ನಾವು ಸಿಕ್ಕಾಪಟ್ಟೆ ಜನ ಇರ್ಬೇಕಂತಲ್ಲ, ಒಬ್ಬ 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 ಏನಾದ್ರು ಮಾಡಿದ್ರು ಕೂಡ ಸೊಸೈಟಿ ಮಾಡ್ದಂಗೆ ನನಗೆ. ಸೊ ಇಂಥ ಇಂಥ ಚಿಕ್ಕ ಚಿಕ್ಕ ವಿಷಯನ ತುಂಬ ಚೆನ್ನಾಗಿ ಏನು ಸ್ಟಿಚ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು. ಧೈರ್ಯಂ ಸರ್ವತ್ರ ಸಾಧನ ಮೂವಿ ಮಾಡೋಕ್ಕೆ ತುಂಬ ಧೈರ್ಯ ಬೇಕಿತ್ತು. ಆ ಧೈರ್ಯ ಡೈರೆಕ್ಟರ್ ಹತ್ರ, ಪ್ರೊಡ್ಯೂಸರ್ ಹತ್ರ ಇತ್ತು. ಅದಕ್ಕೆ ಇಂಥದ್ದೊಂದು ಮೂವಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬರುತ್ತೆ.
ಸರ್, ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ರು. ವ್ಯವಸ್ಥೆಗಳ ಸಿನಿಮಾ ಈ ಹಿಂದೆ ಬಂದಿದ್ದು ಕೂಡ ತುಂಬಾ ಚೆನ್ನಾಗಾಗಿದೆ. ಅಂಡ್ ಇದರಲ್ಲೂ ಕೂಡ ಒಂದು ಗಟ್ಟಿತನ ಇದೆ ಅನ್ನೋದು ಟ್ರೈಲರ್ ಅಲ್ಲೂ ಕೂಡ ಗೊತ್ತಾಗ್ತಾ ಇದೆ. ಸೊ ಈ ವ್ಯವಸ್ಥೆಗಳ ಬಗ್ಗೆ ಮಾತಾಡೋದು.
ವ್ಯವಸ್ಥೆ ಅಂದ್ರೆ ಸರ್, ಈಗ ಈಗ ಜಾತಿ ಅದೆಲ್ಲ ಬಂದಾಗ ಒಂದು ಕೀಳು ಜಾತಿ ಆ ಥರ ಕೆಲವು ಅಂದ್ರೆ ಅದಿಲ್ಲ, ಅದು ಎಲ್ಲರೂ ಒಂದು ಮನುಷ್ಯ ಒಂದೇ ಜಾತಿ. ಸೊ ಆ ಕೀಳ್ ಜಾತಿ ಮೇಲ್ ಜಾತಿ ಅನ್ನೋದೇನಿರುತ್ತೆ ಗೊತ್ತಾ, ಈ ಸಿನಿಮಾದಲ್ಲಿ ಅದು ಏನು ಇಲ್ಲ. ಅಂದ್ರೆ ಎಲ್ಲ ಒಂದೇ ಜಾತಿ ಅನ್ನೋ ಒಂದು ಮೆಸೇಜ್ ಇದೆ ಇದ್ರಲ್ಲಿ.
ಹ್ಮ್ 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 ಹ್ಮ್
ಅಂದ್ರೆ ಈಗ ನೋಡಿ, ಒಂದು ಚಿಕ್ಕ ಫ್ಯಾಮಿಲಿ ಇರುತ್ತೆ, ಒಂದು ದೊಡ್ಡ ಫ್ಯಾಮಿಲಿ ಇರುತ್ತೆ. ಅವ್ರು ಒಂದು ಚಿಕ್ಕದಾಗಿ ನೋಡ್ತಾರೆ, ಅವನ ಬೇರೆ ರೀತಿ ನೋಡ್ತಾರೆ. ಬಟ್ ಈ ಸಿನಿಮಾದ ಮೆಸೇಜ್ ಏನಂತ ಹೇಳಿದ್ರೆ, ಎಲ್ಲರೂ ಒಂದೇ, ಈಕ್ವಲ್.
ಹ್ಮ್
ಇಲ್ಲಿ ಯಾವ ದೊಡ್ಡ ಜಾತಿ ಇಲ್ಲ, ಕೀಳ್ ಜಾತಿ ಇಲ್ಲ, ಅಂದ್ರೆ ಮನುಷ್ಯ ಜಾತಿ ಒಂದೇ ಇರೋದು ಒಂದು ಮೆಸೇಜ್ ಇದೆ ಈ ಸಿನಿಮಾ.
ಹ್ಮ್
ಆ್ಯಕ್ಚುಲಿ ನೀವು ಕಾಟ ನೋಡಿದಾಗ ಮಜ್ಜಿಗೆ ಕುಡಿಯೋ ಗ್ಲಾಸು ಅವ್ರ ಗ್ಲಾಸ್ ಮುಟ್ಟಂಗಿಲ್ಲ ಅವರು, ಅದೊಂದು ಒಂದು ಏನು ಒಂದು ಸಮಸ್ಯೆ. ಈ ಕಾಂತಾರ ನೋಡಿದಾಗ ಹೊಸ್ಲು ದಾಟಂಗಿಲ್ಲ ಅವರು, ಅದೊಂದು ಸಮಸ್ಯೆ. ಈ ಮೂವಿಯಲ್ಲಿ ಬಟ್ ಟೀಸರ್ ಟ್ರೈಲರಲ್ಲಿ ಹೇಳಿದ್ದಾರೆ, ಬಂದೂಕು ಹೀರೋ ಅಪ್ಪ ಒಂದು ಬಂದೂಕು ಮುಟ್ಟಿದ್ದಕ್ಕೆ ಅವನು ಯಾವ ಥರ ರಿಯಾಕ್ಟ್ ಆಗ್ತಾನೆ ಅಲ್ಲಿ ಅವನು. ಸೊ ಆ ಗ್ರಿಚ್ ಅಪ್ಪನಿಂದ ಆಗದಿದ್ದದನ್ನು ಮಗ ಹೆಂಗೆ ಸಾಧನೆ ಮಾಡ್ತಾನೆ. ಅಂದರೆ ಶೋಷಣೆ ಅಂದರೆ ಯಾವ ಸಮಸ್ಯೆ ಅಂದರೆ ಬೇರೆ ಬೇರೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಇನ್ನು ಟಚ್ ಆದರೆ ಸಮಸ್ಯೆ ಅಲ್ವಾ ಆ ಟೈಮಲ್ಲಿ ಇತ್ತು. ಬಟ್ ಈಗ ನಾವು ತುಂಬ ರಿಬ್ಲರ್ ರಿಬ್ಲರ್ ಆಗಿದ್ದೀವಿ, ಅಂದರೆ ನಾವು ಅದನ್ನು ಜಾಸ್ತಿ ಅದನ್ನು ಯೋಚನೆ ಮಾಡಲ್ಲ ಈಗಿನ ಟೈಮಲ್ಲಿ. ಬಟ್ ಆಗ ಇತ್ತು, ಈಗಲೂ ಹಳ್ಳಿಗಳಲ್ಲಿ ಇರ್ಬೋದು ಅದನ್ನು. ನಾವೀಗ ಹಳ್ಳಿಗಳಲ್ಲಿ ಇಲ್ಲ, ನಮ್ಗೆ ಗೊತ್ತಿ ಗೊತ್ತು ನಮ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದ್ರೂ ಇರ್ಬೋದು.
ಇರ್ಬೋದು ಹೇಳಕ್
ಆಗ ಆ ಒಂದು ಸೆನ್ಸ್ ಡೈರೆಕ್ಟ್ರಿಗೆ ಬಂದಿರ್ಬೋದು. ಆದರೆ ನಮಗೆಲ್ಲ ಇದು ವಸ್ತು, ಆ ಇದನ್ನು ಇದನ್ನು ನೋಡಿದಾಗ ಹೌದು ಅಂತ ಅನ್ಸುತ್ತೆ.
ಅಂಡ್ ನೀವು ಮೂರು ಜನನು ಈಗಾಗಲೇ ಸಾಕಷ್ಟು ಸಿನಿಮಾಗಳು ಮಾಡಿದಿರಾ ಅಂಡ್ ಸೀರಿಯಲ್ ಅಲ್ಲಿ ಕೂಡ ಕಾಣಿಸ್ಕೊಂಡಿದ್ದೀರಾ. ಇದರಲ್ಲಿ ಹೀರೋ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾ ಇರುವಂಥದ್ದು. ಸೊ ಏನಾದ್ರು ನರ್ವಸ್ ಏನಾದ್ರು ಮಾಡ್ಕೊಂಡ್ರಾ ಏನೋ ನಿಮ್ಮ ಒಂದು ಘಟಾನುಘಟಿಗಳು ವಿಲನ್ಗಳ ಮಧ್ಯೆ?
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಚುಲಿ ಅವರು.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗೆ ಚೆನ್ನಾಗಿ ಮಾಡಿದ್ದಾರೆ,
ಆಮೇಲೆ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಪ್ರಿಪೇರ್ ಮಾಡಿದ್ರು. ಆಮೇಲೆ ಅವ್ರಿಗೇನ್ ಗೊತ್ತಾ, ಅವ್ರಿಗೆ ನಾನು ಹೀರೋ ಆ ಥರದೇನು ಇರ್ಲಿಲ್ಲ ಪಾಪ. ಎಲ್ಲ ನೋಡ್ಬೇಕು, ನಾವೆಲ್ಲ ಕಲ್ತ್ಕೋಬೇಕು, ಇವರೆಲ್ಲ ಏನ್ ನಾನು ಹಂಗಂತ ನಾನು ದೊಡ್ಡ ಇದು ನಂಗೆಲ್ಲ ಗೊತ್ತಿದೆ ಹಂಗಲ್ಲ, ಯಾರಿಗೂ ಹಂಗಲ್ಲ. ಬಟ್ ಎಲ್ಲ ಆಸ್ ಅ ಫ್ರೆಂಡ್ ಆಗಿದ್ವಿ. ಬಟ್ ಅವ್ರಿಗೇನೋ ಮಾಡ್ಬೇಕು ಅನ್ನೋದಿತ್ತು. ಆಮೇಲೆ ಎಲ್ಲ ಒಂದಷ್ಟು ಜನ ನಾವೊಂದಷ್ಟು ಸಿನಿಮಾ ಕೆಲಸ ಮಾಡಿರೋದ್ರಿಂದ ಅವ್ರು ಇಲ್ಲಿ ಸರ್ ಹಿಂಗೆ ಹೇಳಿ ನಮ್ಗೆ ಏನಾದ್ರು ಗೊತ್ತಾರು ಹೇಳ್ಕೊಡಿ ಅಂತ ಹೇಳೋರು. ನಮ್ಗೆ ನಮಗೆ ಗೊತ್ತಿರೋದು ಹೇಳ್ಕೊಡ್ತಿದ್ವಿ. ಆಮೇಲೆ ಅವರು ತುಂಬಾ ಪ್ರಿಪೇರ್ ಆಗಿ ಬಂದಿದ್ರು ಆಕ್ಚುಲಿ ಹೀರೋ. ನೀವು ಅವ್ರ ಪರ್ಫಾರ್ಮೆನ್ಸ್ ನೋಡ್ರೆ ಗೊತ್ತಾಗುತ್ತೆ ಆಕ್ಚುಲಿ ಥ್ರೋಟ್ ಸಿನಿಮಾ ಹೀರೋ ಎಲ್ಲೂ ರಿಲ್ಯಾಕ್ಸೇ ಇಲ್ಲ ಆ ಪಾತ್ರಕ್ಕೆ, ಹೆವಿ ಎನರ್ಜಿ ಕೊಟ್ಟೆ ಆ್ಯಕ್ಟ್ ಮಾಡ್ಬೇಕು ಆ್ಯಕ್ಚುಲಿ. ಅವ್ರದ್ದು ಒಂದಷ್ಟು ಮನೇಲಿ ಏನು ಒಂದಷ್ಟು ರೆಡಿ ಆಗಿ ಪ್ರಿಪೇರ್ ಆಗಿ ಡೈರೆಕ್ಟರ್ ರೆಡಿ ಮಾಡ್ಕೊಂಡೆ ಸೆಟ್ಟಿ ಆನ್ ಫ್ಲೋರ್ ಇಳಿಸಿದ್ರು ಆ್ಯಕ್ಚುಲಿ. ಹೀರೋ ಆಗಿರ್ಬೋದು ಅಥವಾ ಹೀರೋಯಿನ್ ಆಗಿರ್ಬೋದು, ಇಬ್ಬರೂ ಅಷ್ಟೇ ತುಂಬಾ ಅದ್ಭುತವಾಗಿ ಎಕ್ಸಲೆಂಟ್ ಆಗಿ ಕೆಲಸ ಮಾಡಿದ್ರು ಆ್ಯಕ್ಚುಲಿ.
ತುಂಬ ಚೆನ್ನಾಗಿ ವರ್ಕ್ಶಾಪ್ ಮಾಡಿದ್ದಾರೆ ಅವರಿಬ್ರಿಗೂ. ಯಾಕಂದ್ರೆ ಅವ್ರು ಯಾವಾಗಲೂ ಟೇಕಲ್ಲಿ ಅಂದ್ರೆ ಸ್ಪಾಟಲ್ಲಿ ಈಗ ಹೊಸದಾಗಿ ಹೀರೋ ಅಂತ ತುಂಬ ಟೇಕ್ಸ್ ತೊಗೊಳ್ತಾರೆ, ಏನೋ ನರ್ವಸ್ ಆಗಿ ಏನೋ ಮಾತಾಡ್ತಾರೆ, ಬಟ್ ಅದ್ಯಾವುದು ಆಗಲಿಲ್ಲ ಅಲ್ಲಿ. ತುಂಬ ಚೆನ್ನಾಗೇ ಫುಲ್ ಸ್ಟ್ರೆಂತ್ ಆಗಿ ಆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸೆಟಲ್ ತುಂಬ ಹಂಬಲ್ ಆಗಿದ್ರು. ಅಂದ್ರೆ ಹೀರೋ ಅಂತ ಹೇಳಿ ಒಂಚೂರು ಅದಿರುತ್ತಲ್ಲ ಕೆಲವೊಂದ್ಸರಿ, ನಾನು ಹೀರೋ ಅಂತ ಹೇಳಿ ಒಂಚೂರು ಮಾತಾಡೋ ರೀತಿಲೇ ಮಗ ಮಚ ಅನ್ನೋದು ಆ ಥರ ಎಲ್ರಿಗೂ ಸರ್ ಅಂತ ರೆಸ್ಪೆಕ್ಟ್ ಮಾಡಿ ಮಾತಾಡಿ. ಬಟ್ ಒಳ್ಳೆ ಪರ್ಸನ್, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ನಿಜವಾಗ್ಲೂ ಮೂವಿ ನೋಡಿದಾಗ ಒಂದು ಹತ್ತು ಮೂವಿ ಎಕ್ಸ್ಪೀರಿಯನ್ಸ್ ಇರುವಂಥ ಒಬ್ಬ ಆ್ಯಕ್ಟ್ರ್ ಮಾಡ್ದ ಮಾಡ್ದಂಗೆ ಆ್ಯಕ್ಟ್ ಮಾಡಿದ್ದಾರೆ. ನಾ ಹಾಗೆ ನಾನು ಮೂವಿನ ಹತ್ತಿರದಿಂದ ನೋಡಿದ್ದೀನಿ ನಾನು, ಎಲ್ಲೂ ಕೂಡ ನಿಮಗೆ ಒಂದು ಆ್ಯಕ್ಟಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಎಲ್ಲೂ ಕೂಡ ಅನಿಸಲ್ಲ. ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದು ನಾವು ಕೂಡ ತುಂಬ ಹೊಸಬ್ರ ಜೊತೆ ಆ್ಯಕ್ಟಿಂಗ್ ಮಾಡ್ತಾ ಇರ್ತೀವಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ನಮ್ಗೆ ಅರ್ಥ ಆಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ. ಆ ಒಂದು ಯಾವುದು ಕುಂದುಕೊರತೆ ಇಲ್ಲಿ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗುತ್ತೆ ನಿಮಗೆ.
ಅಂಡ್ ಸರ್, ನೀವು ಹೇಳ್ತಾ ಇದ್ರಿ ಹೀರೋ ಹೀರೋಯಿನ್ ಇದ್ದಾಗ ಹೆಂಗ್ ರೇಗಿಸ್ತಾರೆ ಆ ಥರ ಕ್ಯಾರೆಕ್ಟರ್ ಅಂತ. ರಿಯಲ್ ಲೈಫಲ್ಲಿ ಆ ಥರ ಏನಾದ್ರು ಆಗಿದೆಯಾ ಕಾಲೇಜ್ ಡೇಸ್ ಅಲ್ಲಿ?
ಅಂದ್ರೆ
ಇಲ್ಲ.
ಡೈಲಿ ಲೈಫ್
ಆ ರೇಗ್ಸೋದ ರೇಗ್ಸ್ ಆಗಿ ದಾವಣಗೆರೆಲಿ ಆಗಿದೆ ಸರ್.
ರೇಗ್ಸೋದು, ರ್ಯಾಗಿಂಗ್ ಮಾಡೋದು
ಇವರೊಬ್ರು ಮಾಡಿಲ್ಲ ಅಂತ ಅನ್ಸುತ್ತೆ ನಮಗೆ, ನಾವೆಲ್ಲ ಮಾಡಿದ್ವಿ ಬಿಡಿ.
ಅಷ್ಟೊಂದು ಡಿಸೆಂಟ್ ಅಂತ.
ಡೀಸೆಂಟ್ ಎಲ್ಲ ಹೋಗಿಲ್ಲ ಅಂತ ಕ್ಲಾಸ್.
ಆಗಿದೆ ಆಗಿದೆ.
ದುರಂತ ಅಂದ್ರೆ ಸರ್ ನಮ್ ದುರಂತ ಅಂದ್ರೆ
ಏನಾಯ್ತು, ನಮ್ ದಾವಣಗೆರೆ ನಾನು ಸ್ಕೂಲ್ ಅಂದ್ರೆ ಹೋಗ್ಬೇಕಾದ್ರೆ ದಾವಣಗೆರೆ ದಾವಣಗೆರೆ
ನೀನ್ ಹೇಳಲೇಬೇಕಲ್ಲ
ಹಾ ಮುಂದೆ ಬಾ, ಮೊನ್ನೆ ಮೊನ್ನೆ ಬಂದೆ
ಗೊತ್ತಲ್ಲ, ದಾವಣಗೆರೆ ಗೊತ್ತಲ್ಲ ನಿಮ್ಗೆ, ಸ್ವಲ್ಪ ಮಿಡ್ಲ್ ಆಫ್ ಕರ್ನಾಟಕ ಅಲ್ವಾ, ಅಲ್ಲಿ ಸ್ವಲ್ಪ ರಫ್ ಜಾಸ್ತಿ. ರಫ್ ಅಂದ್ರೆ ಯಾವ ತರ ಅಂದ್ರೆ ಅಲ್ಲಿ ಜೀನ್ಸ್ ಪ್ಯಾಂಟ್ ತುಂಬಾ ಕಮ್ಮಿ, ಅಂದ್ರೆ ಎಲ್ಲ ಜ ಗರಡಿ ಮನೆ ಎಲ್ಲ ಹೋಗೋರು ಜಾಸ್ತಿ.
ಮತ್ತೆ
ಏ ಸ್ಕೂಲಲ್ಲಿ ಬಂದು ಸುಮ್ಮನೆ ದುಡ್ಡು ಕೇಳ್ತಾರಲ್ಲಪ್ಪ, ಅವಾಗ ಇರುತ್ತಲ್ಲ ಸ್ಕೂಲ್ ಟೈಮಲ್ಲಿ ಅಂದಾಗ, ಏ ಬಂದು ಏ ಕೊಡೋ ದುಡ್ಡು ಏನ್ ಹಾಕೊಂಡಿದ್ಯಾ ಕಿವಿಗೆ ಹಿಂಗ್ ತಗೊಳ್ಳೋದು, ಅವಾಗ ಜಾಸ್ತಿ ಹಪ್ತಾ ವಸೂಲಿ.
ಹಫ್ತಾ ವಸೂಲಿ. ಹ್ಮ್
ನನ್ ಮಗ ಬ್ಲೇಡ್ ತೋರ್ಸ್ಕೊಂಡ್ ಬಂದ್ಬಿಟ್ಟ ಗುರು, ಅದೇ ಫಸ್ಟ್. ಅವಾಗಿಂದ ನಮ್ಮ ಊರಲ್ಲಿ ನಮ್ಮ ಹಾವೇರಿಲೆಲ್ಲ ಹೆಂಗಿದ್ವಿ ಅಂದ್ರೆ ಒಬ್ಬ ಮಾತಾಡಿದ್ರೆ ಬಂದ್ ಜಗಳ ಆಡ್ತಿದ್ವಿ, ಆತರ ಸ್ಟ್ರೆಂತ್ ಇತ್ತು.
ನನಗೆ ಆಲ್ರೆಡಿ ಕತೆ ಹೇಳಿದೆ, ಅವ್ರಿಗೆ ಹೇಳು.
ಇರೋ ನಿಮಿಷ ಕೇಳೋ. ಸೊ ಓಕೆ, ಆತರ ಇತ್ತು. ಅಂದ್ರೆ ನಮ್ಮ ಹಳ್ಳಿಗಳಲ್ಲಿ ಹೆಂಗೆ ಅಂದ್ರೆ ಹಾವೇರಿ ಆ ಕಡೆ ಎಲ್ಲ, ಈಗ ನೀವು ನನ್ನ ಹತ್ರ ಬಂದ್ ಮಾತಾಡ್ಸಿ ಜಗಳನ ಇಬ್ಬರೇ ಜಗಳ ಆಡ್ತೀವಿ, ಬೇರೆ ಯಾರು ಬರಲ್ಲ. ಬಟ್ ಸಿಟಿ ಲೈಫ್ ಅಂತ ನೋಡಿದಾಗ ದಾವಣಗೆರೆ ಈ ಕಡೆ ಎಲ್ಲ ಬಂದ, ಬೆಂಗಳೂರು ಬಂದಾಗ ಅನ್ಕೊಂಡ್ವಿ ಒಬ್ರು ಒಬ್ರು ಜಗಳ ಒಂದ್ ಇಪ್ಪತ್ತು ಜನ ಬರ್ತಾರೆ, ಸೊ ಸಾಕು. ಸೊ ಫಸ್ಟ್ ರ್ಯಾಕ್ ಮಾಡಿದ್ದು ಅದು ದಾವಣಗೆರೆಯಲ್ಲಿ. ಅದಾದ್ಮೇಲೆ ಆಗಿಲ್ಲ.
ಅಂದ್ರೆ ನೀನ್ ರೌಡಿ ಅಂತ ಹೇಳ್ತಿದ್ಯಾ ನೀನು?
ಒಳ್ಳೆ ರ್ಯಾಗ್ ಆಗಿದೆ.
ರೌಡಿ ಅಲ್ಲ ಅಂತ ಹೇಳ್ತಾ ಇದೀನಿ, ರೌಡಿ ಅಲ್ಲ ಅಂತ ಹೇಳ್ತಾ ಇದೀನಿ.
ನಾವೆಲ್ಲ ಹೆದರ್ಕೋಬೇಕು ನೀನ್ ರೌಡಿ ಅಂತ. ಹಾ ಹಾ ಅಲ್ಲ ದುರಂತ ಇಲ್ಲ ಸರ್, ರೇಗ್ಸಕ್ ಬಂದ್ರಲ್ಲ, ಕಾಲೇಜ್ ಎಪಿಸೋಡ್ ಎಲ್ಲ ಹೇಳ್ತಿದ್ರಲ್ಲ.
ರೌಡಿ ಅಲ್ಲ ಅಂತ ನೀವ್ ಹೇಳಿ, ಏನು ದುರಂತ ಹೇಳ್ತಾ ಇದ್ರಿ.
ನಾನ್ ಕಾ ನಾನು ಸ್ಕೂಲ್ ಅಷ್ಟೆಲ್ಲ ಅಷ್ಟು ಆಮೇಲೆ ಓದಿಲ್ಲ. ಬಟ್ ನೋಡೋರ್ಲ್ಲ ಏನ್ ಅನ್ಕೋತಾರೆ ನನ್ನನ್ನು ನೋಡಿ, ಸಿಕ್ಕಾಪಟ್ಟೆ ಓದಿದ್ದಾನೆ, ಓ ಸಿಕ್ಕಾಪಟ್ಟೆ ಯಾರು ರಿಚ್ ಪಾರ್ಟಿ ಅನ್ಸುತ್ತೆ ಗುರು ಇವನು, ಹಂಗ ಓಡಾಡೋದು ಎಲ್ಲ ಕಾರ್ ಓಡಾಡ್ತಿರ್ತೀವಿ, ಹಿಂಗ್ ಓಡಾಡ್ತಿರ್ತೀವಲ್ಲ
ರಿಚ್ ಇದ್ದಾನೆ ಅದೇ
ರಿಚ್ ರಿಚ್
ತೋರ್ಸ್ಕೊಳಲ್ಲ.
ಅಲ್ಲ, ಹಂಗ
ತೋರ್ಸ್ಕೊಳಲ್ಲ ಅಷ್ಟೇ
ಏ ರಿಚ್ ಇದೆ
ಅನ್ಕೊಂಡಿರ್ತಾರೆ ಆಕ್ಚುಲಿ. ಬಟ್ ಚೆನ್ನಾಗಿದ್ವಿ, ಚೆನ್ನಾಗಿ ಈಗ ಚೆನ್ನಾಗಿಲ್ಲ ಅಂತಲ್ಲ, ಬದುಕನ್ನು ಕಟ್ಕೊಂಡಿದೀವಿ.
ನಿಮ್ಗೂ ಯಾರು ರ್ಯಾಗ್ ಮಾಡಿಲ್ಲ?
ಇಲ್ಲ ಸರ್, ನಮ್ಗೆ ಯಾರು ರಾಗ ಅವೆಲ್ಲ ಆಗಲ್ಲ
ರ್ಯಾಗ್ ಇವನೇ ಇವನೇ ಮಾಡ್ಬಿಡ್ತಾನೆ ರ್ಯಾಗ್, ರ್ಯಾಗ್ ಇವನೇ ಮಾಡ್ಬಿಡ್ತಾನೆ.
ಸಾರ್, ಅವ್ರು ಎಷ್ಟು ಕೇಳ್ಬೇಡಿ ಸಾರ್, ರಾಗ ಅವ್ರ ಹತ್ರಕ್ಕೆ ಹೋಗಕ್ಕಾಗಲ್ಲ.
ಸರ್.
ಬಟ್ ಲೈಫಲ್ಲಿ ಸ್ಟಾರ್ಟಿಂಗ್ ಪಾಪ ಇಂಡಸ್ಟ್ರಿಗೆ ಬಿಫೋರ್ ಬರ ತುಂಬಾ ಕಷ್ಟ, ಇರೋ ನಿಮಿಷ, ಕಷ್ಟ ತುಂಬಾ ಅದ್ರಲ್ಲಿ ನೋವು ಅನುಭವಿಸಿದಾನೆ.
ಆಕ್ಚುಲಿ ರಾಗ ಏಯ್ ಮಾತಾಡಕ್ ಬಿಡೋ, ಮಾತಾಡ್ತೀನಿ.
ಬಟ್ ನಾ ಹೇಳಿದ್ಕೊಂಡು ನಿನ್ ಬಗ್ಗೆ ಹೇಳ್ತಾ ಇದ್ದೀನಿ ದೊಡ್ಡ.
ಹೇಳ ಹೇಳ.
ಸೊ ಸ್ಟಾರ್ಟಿಂಗ್ ಬಂದ ಸ್ಟ್ರಗಲ್ ಸ್ಟ್ರಗಲ್ ಮಾಡಿ, ಅಂದ್ರೆ ಚ ಪರೋಟ ಹೋಟೆಲ್ ಕೆಲಸ ಮಾಡಿ ಪರೋಟ ಮಾಡಿದಾಗ ಅದ್ರ ಸಖತ್ ಸ್ಟ್ರಗಲ್ ಮಾಡಿದಾನೆ ಲೈಫಲ್ಲಿ. ಅಂಡ್ ಟೆಂತ್ ಸ್ಟ್ಯಾಂಡರ್ಡ್ ಏನು ಓದಿಲ್ಲ ಅನ್ನೋದೇನಿಲ್ಲ, ಬಟ್ ಲೈಫಲ್ಲಿ ಇವಾಗ ಡಿಗ್ರಿ ಓದಿರೋ ಥರ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದು ನಾ ಹೇಳಕ್ ಬರ್ತೀನಿ.
ಇಲ್ಲ ನನಗೆ ರ್ಯಾಗ್ ಅನ್ನೋದಕ್ಕೆ ಒಂದು ಅಂದ್ರೆ ಚಿಕ್ಕ ಸಿನಿಮಾ ಬಿಟ್ಟು ತುಂಬಾ ದೂರ ಅಲ್ಲ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಸ್ಕೂಲಲ್ಲಿ ಯಾರೋ ಪಕ್ಕದಲ್ಲಿ ಹಿಂಗೆ ಕೂತಿದ್ರು ಯಾರೋ ಒಬ್ರು, ಸುಮ್ಮನೆ ಡೈಲಿ ಭಾಳ ರೇಗಿಸ್ತಾ ಇದ್ರು, ನನಗೆ ರೇಗಿಸ್ತಾ ಇದ್ರು. ಸ್ವಲ್ಪ ನಾನು ಚಿಕ್ಕಕ್ಕಿದ್ದೆ ಅಂತ ನನಗೆ ರೇಗಿಸ್ತಾ ಇದ್ರು. ನಮಗೂ ನೋಡೋದ್ ನಂಗೆ ನಾವು ಸ್ವಲ್ಪ ಹಳ್ಳಿ ಹುಡುಗರಲ್ವಾ, ಅವ್ರು ಅಲ್ಲಿ ನಾವು ಮಾಸ್ತಿಕಟ್ಟೆ ಅಂತ ಓದಿದ್ವಿ, ಕೆ ಪಿ ಸಿ ಅಂತೇಳಿ. ಕೆ ಪಿ ಸಿ ಹುಡುಗರು ಸ್ವಲ್ಪ ಸಿಟಿ ಹುಡುಗರ ಥರ, ನಾವೆಲ್ಲ ಹಳ್ಳಿ ಹುಡುಗರ ಥರ ಅಂತೇಳಿ. ಡೈಲಿ ಭಾಳ ರೇಗಿಸ್ ಡೈಲಿ ರೇಗಿಸ ಸಿಕ್ಕಾಪಟ್ಟೆ ರೇಗಿಸೋರು ನನಗೆ ಅವರೆಲ್ಲ. ಅವರೆಲ್ಲ ಕೆ ಪಿ ಸಿ ಹುಡುಗರು ಸೇರ್ಕೊಂಡು ನಾವು ಒಂದಿಬ್ಬರು ಹಳ್ಳಿ ಹುಡುಗರನ್ನ ರೇಗಿಸ್ತಾ ಇದ್ರು, ನಮಗೆಲ್ಲ ರೇಗಿಸ್ತಾ ಇದ್ರು. ನಾನು ನೋಡೋ ತನಕ ನೋಡಿದೆ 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 ಒಂದಿನ ಹಿಂಗೆ ಹಿಂಗೆ ಪಕ್ಕದಲ್ಲಿ ಕೂತ್ಕೋತಿದ್ದ ಅವನ, ನಾಗರಾಜ್ ಅಂತ ಅವನ ಹೆಸರು ನಂಗೆ ನೆನಪಿದೆ, ಇವಾಗಲೂ ಟಚ್ಚಲ್ಲಿದ್ದಾರೆ ಪಾಪ ಅವರೆಲ್ಲ. ಸ್ಕೈವಾರ ಬರೋದು ಗೊತ್ತ, ಹಿಂಗೆ ತೆಗ್ಬಿಟ್ಟು ಪೂರ ಕರೆಕ್ಟಾಗಿ ಇಟ್ಟಿದ್ದೆ ಹಿಂದ್ಗಡೆ, ಅದ್ರ ಮೇಲೆ ಕರೆಕ್ಟಾಗಿ ಕೂತಿದ್ದ, ಫುಲ್ಲು ಫುಲ್ ಕೂತ್ಬಿಟ್ಟಿದ್ದ ಫುಲ್ ಕೂತ್ಬಿಟ್ಟಿದ್ದ. ಇವಾಗೆಲ್ಲ ಒಳ್ಳೆ ಸ್ನೇಹಿತರಿದ್ದಾರೆ, ಅದೊಂದು ನೆನಪು ಸೇಡ್ ತೀರ್ಸ್ಕೊಂಡಿದ್ದೆ ಅಷ್ಟೇ. ನಿನ್ನಷ್ಟು ದೂರದಲ್ಲ ಏನಿಲ್ಲ, ತುಂಬಾ ಚಿಕ್ಕದು.
ಅದು ಅಲ್ಲೇ ಅಲ್ಲೇ ತೋರ್ಸ್ಬಿಟ್ಟು ಅಲ್ಲೇ ಅಲ್ಲೇ ತೋರ್ಸ್ಬಿಟ್ಟ ನಿನ್ ಸೈಡ್ನ.
ನೀವ್ ನೀವೇ ಬೆಂಕಿ ಹಚ್ಕೊಂಡು ಎಲ್ಲ ಹೇಳ್ಬಿಟ್ರಿ ನೋಡಿ.
ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತಾರ ಅವ್ರು. ನೋಡಿ ನಾಗರಾಜ್ ನನ್ನ ಫ್ರೆಂಡ್, ಅವನು ಕ್ಲೋಸ್ ಫ್ರೆಂಡ್, ಇವಾಗೆಲ್ಲ ಆತ್ಮೀಯರೆಲ್ಲ.
ಸರ್ ನಿಮ್ಗೆ ನೀವು
ನಾ
ಅವ್ರ ದೊಡ್ಡ ದೊಡ್ಡ ಕೇಸ್ಗಳೇ ಇದೆ.
ಪ್ರೊಫೆಸರ್, ಲೆಕ್ಚರರ್
ಅಂಥದ್ದೆಲ್ಲ ಏನಿಲ್ಲ, ಅಂಥದ್ದೆಲ್ಲ ಏನಿಲ್ಲ ಸರ್, ಅಂಥದ್ದೆಲ್ಲ
ಅಂತದೇನಿಲ್ಲ, ಡೀಸೆಂಟ್. ಸಿನಿಮಾದಲ್ಲಿ ಮಾತ್ರ
ಮಂಗಳೂರು
ಕಾಲೇಜಲ್ಲಿ ಇಟ್ಟರೆ ಒಂದು ಚಿಕ್ಕ
ನೀವು
ಅಲ್ಲ, ಇವ್ರದ್ದು ಮಂಗಳೂರು ದೊಡ್ಡ ಹೆಸರಿದೆ,
ಚಿಕ್ಕದು ಇದು ಇಟ್ಟು
ಹಾ
ಕುಂದಾಪುರದಲ್ಲಿ ದೊಡ್ಡ ಹೆಸರಿದೆ.
ನಾನೇನು ಮೀನೇನು
ನಾನು ಬಾಂಗ್ಡೆ ಮೀನಾ?
ಸರ್, ಒಂದು ವಿಲನ್ ಅಂತ ಬಂದಾಗ ಒಂದಷ್ಟು ಅಬ್ರ ಮಾಡುವಂತ ಡೈಲಾಗ್ ಇರುತ್ತೆ ಸರ್.
ಹೌದು.
ಒಬ್ಬೊಬ್ರದ್ದು ಏನಾದ್ರು ನಿಮ್ದು ಡೈಲಾಗ್ ಸಿನಿಮಾದಲ್ಲಿ?
ಸರ್, ಈ ಮೂವಿಯಲ್ಲಿ ಅಂತ ಡೈಲಾಗ್ಸ್ ಅಂತ ಏನಿಲ್ಲ ಸರ್. ಯಾಕಂದರೆ ಎಕ್ಸ್ಪ್ರೆಷನ್ಗೆ ಜಾಸ್ತಿ ವ್ಯಾಲ್ಯೂ ಕೊಡ್ತಾರೆ ನಮ್ಮ ಡೈರೆಕ್ಟ್ರು. ಮತ್ತು ಎಲ್ಲೂ ಕೂಡ ನಿಮಗೆ ಬಾಕಿ ಮೂವಿಯಲ್ಲಿ ಏನು ಕಮರ್ಷಿಯಲ್ ಮೂವಿಯಲ್ಲಿ ಡೈಲಾಗ್ ಡೆಲಿವರಿ ಏನಿದೆ ಆ ಥರ ಇಲ್ಲ, ತುಂಬ ರಿಯಲಿಸ್ಟಿಕ್ ಆಗಿದೆ. ಮತ್ತೇನಂದರೆ ಆ ಸ್ಕ್ರಿಪ್ಟೇ ಹಂಗಿದೆ ಸರ್, ನಿಮಗೆ ಒಂದು ಏನೋ ಡೆಪ್ತಿಗೆ ಹೋಗ್ಬಿಡುತ್ತೆ. ಇಲ್ಲಿ ಬರೋ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ, ಇಲ್ಲಿ ಮಾಡಿದ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಕೂಡ ಸುಮ್ಮನೆ ಅನ್ನೆಸೆಸರಿ ಬಂದು ಹೋಗಲ್ಲ, ಇದು ಏನು ಬಂದು ಹೋಯ್ತು ಆ ಥರ ಅಲ್ಲ, ಅದಕ್ಕೊಂದು ಒಂದು ರೀಸನ್ ಇರುತ್ತೆ, ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಮತ್ತು ಇದೊಂದು ಊರಲ್ಲಿ ನಡೆಯುವಂಥ ಕತೆ, ಆ ಊರಲ್ಲಿರುವ ನೂರಿಪ್ಪತ್ತು ಜನ ಆ ಆರ್ಟಿಸ್ಟು, ಹಾಗೆ ಎವ್ರಿ ಡೇ ಸಿಗೋವರು, ಎವ್ರಿ ಡೇ. ಈಗ ನನ್ನ ಕ್ಯಾರೆಕ್ಟರ್ ಕೂಡ ಆ ನೂರಿಪ್ಪತ್ತು ಜನ ಜನರನ್ನು ಸಂಧಿಸುತ್ತೆ, ಇವರಿಬ್ಬರು ಕ್ಯಾರೆಕ್ಟರ್ ಬಂದು ಸಂಧಿಸುತ್ತೆ, ನಾನು ಇಲ್ದಿದ್ದಾಗ ಇವ್ರು ಹೋಗ್ಬಿಟ್ಟು ಆ ಕ್ಯಾರೆಕ್ಟರ್ ಜೊತೆ ಸಂಧಿಸ್ತಾರೆ. ಸೊ ಒಂದು ಒಂದು ಊರಿನ ಕತೆ, ಒಂದು ಡೈಲಿ ಬಿಹೇವಿಯರ್ ಏನಿದೆ ಅದ್ರ ಮೇಲೆ ಕಟ್ಟಿದ್ದಾರೆ, ತುಂಬ ರಿಯಲಿಸ್ಟಿಕ್ ಫೀಲಲ್ಲಿ ಕಟ್ಟಿದ್ದಾರೆ. ಅಲ್ಲಿ ಸಿಚುವೇಶನ್ ನಡೆಯುವಂಥದ್ದಕ್ಕೆಲ್ಲ ಕಮರ್ಷಿಯಲ್ ಆಗಿದೆ. ಯಾಕಂದರೆ ಅದಿಲ್ಲ ಅಂದರೆ ಜನಗಳಿಗೆ ಒಂದು ಏನು ಎಂಗೇಜಿಂಗ್ ಪಾಯಿಂಟ್ ಇರಲ್ಲ. ಯಾಕೆ ಇವರು ದುಡ್ಡು ಹಾಕಿ ನಾವು ಮಾಡ್ತೀವಿ ಅಂತಂದಮೇಲೆ ಜನರಿಗೆ ಇಷ್ಟ ಆಗಬೇಕು. ಈಗ ವೆಟ್ರಿ ಮಾರನ್ ಪಾರಂಜಿತಲ್ಲಿ ಹೆಂಗೆ ಮಾಡ್ತಾರೆ, ಅವರು ಹೇಳೋ ವಿಷಯಗಳು ತುಂಬ ಸ್ಟ್ರಾಂಗ್ ಆಗಿರ್ತವೆ, ಆದರೆ ಜನರಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಕೊಡ್ತಾರೆ ಅದನ್ನು. ಆ ಒಂದು ಕೆಲಸ ಈ ಒಂದು ಮೂವಿಯಲ್ಲಿ ಆಗಿದೆ.
ಇಲ್ಲ, ಒಳ್ಳೆ ಡೈಲಾಗ್ ಆಕ್ಚುಲಿ ಇವ್ರದ್ದಿದೆ. ಏ ಡೈಲಾಗ್ ಹೇಳೋ ನಿಂದು.
ಯಾವ್ದು?
ಅದೇ ಅವರಪ್ಪ.
ಓ ಅದ, ಅವನು ಅವ್ರ ಅಪ್ಪಂಗ್ ಹುಟ್ಟಿಲ್ಲ ಅನ್ಸುತ್ತೆ ಕಣ್ರೋ. ಇದು ಡೈಲಾಗ್.
ಇವತ್ತೇ ಕರೆಕ್ಟಾಗಿ ಹೇಳಿದ್ ನೀನು.
ಕರೆಕ್ಟಾಗಿ ಹೇಳ್ದೆ ಸರ್, ಕರೆಕ್ಟಾಗಿ ಹೇಳ್ದ ಸರ್.
ಅವತ್ತು ಕರೆಕ್ಟ್ ಅವತ್ತು ಕರೆಕ್ಟಾಗಿ ಹೇಳಿದ್ ನಾನು, ಇವ್ ಕನ್ಫ್ಯೂಸ್ ಮಾಡಿದ್ರು ಅಷ್ಟೇ.
ಏ ಇರ, ಇಲ್ಲ ಸರ್ ಕೇಳಿ,
ಇಲ್ಲ ಸರ್,
ಏಯ್ ಸುಮ್ನಾರ, ಏನಾಯ್ತು ಅಷ್ಟೇ.
ಅವನ ಅವ್ರ ಅಪ್ಪಂಗೆ ಹುಟ್ಟಿಲ್ಲ ಅನ್ಸುತ್ತೆ. ಇರ ಆಯ್ತು, ನಾನು ಹೇಳ್ತೀನಿ ಬಿಡೋ,
ಏ ನನ್ ಡೈಲಾಗ್ ನಾನು ಹೇಳ್ತೀನಿ ಅದು.
ಇರು ಇರು,
ಇರೋ ಮೂರ್ ಸರ್ ಸೇಮ್ ಹಿಂಗ್ ಇದೇ ತರ ಸೆಟಪ್ ಆಯ್ತಾ. ಇವನ್ ಈಚೆಲ್ ಕೂತಿರ್ತಾನೆ, ಇರೋ ಒಂದ್ ಸೆಕೆಂಡು ಇರೋ, ನಾನ್ ಸೆಂಟ್ರಲ್ ಕೂತಿರ್ತೀನಿ.
ಹಿಂಗ್ ಕೂತಿರ್ತೀವಿ ಹಿಂಗ್ ಕೂತಿರ್ತೀವಿ ಹಿಂಗ್ ಕೂತಿರ್ತೀವಿ ನಾ ಎಕ್ಸ್ಪ್ಲೈನ್ ಮಾಡ್ತಿದ್ದೀನೋ.
ಸೇಮ್ ಡೈಲಾಗ್ ಏನದು, ಅವ್ರ ಅಪ್ಪ ಅವ್ನು ಹುಟ್ಟೇ ಇಲ್ಲ ಅನ್ಸುತ್ತೆ ಕಣೋ ಅಂತ. ನಾನು ಸೇಮ್ ಹಿಂಗೆ, ನಾನು ಹಿಂಗೆ ಸೆಂಟ್ರಿಗೆ ಕೂತಿದ್ದೆ, ಹಿಂಗ್ ಕೂತಿದ್ದಾಗ ಅವನೇನ್ ಡೈಲಾಗ್ ಏನದು ಏನದು ಏನೋ ಹೇಳ್ತಾನೆ
ಇವನು ಇವನ ಅಪ್ಪನ ಹುಡ್ಸ ಇಲ್ಲ ಅಂತಂದು
ಕರೆಕ್ಟ್, ಇವ್ನು ಇವ್ರ ಅಪ್ಪನ್ ಹುಟ್ಟೇ ಇಲ್ಲ ಹುಟ್ಟೇ ಇಲ್ಲ ಅನ್ಸುತ್ತೆ ಕಣೋ ಅಂದ್ಬಿಟ್ಟ. ನಾನು ಹಿಂಗ್ ಕೂತಾಗ ನಂಗೆ ಯಾವ್ದೋ ರವಿಶಂಕರ್ ಸರ್ ಒಂದ್ ಬರ್ದ, ನಿಲ್ಸು ನಿಲ್ಸು ನಿಲ್ಸು, ರಿಪೀಟ್ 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 ಅಂದಂಗೆ ಅಂತ. ಏ ಏನು ಹೇಳ್ದೆ ಡೈಲಾಗ್ ತಪ್ಪು, ಏನು ಬೇಡ, ಇಲ್ಲ ಕರೆಕ್ಟಾಗಿ ಹೇಳ್ದೆ ಕಣೋ ಅಂತ ಹೇಳ್ದ. ಆಮೇಲೆ ಡೈಲಾಗ್ ನೋಡ್ರೆ ಅವರು ಅವನು ಅವ್ರ ಅಪ್ಪನ್ನೇ ಹುಟ್ಸಿಲ್ಲ ಅನ್ಸುತ್ತೆ ಕಣೋ ಅಂದ್ಬಿಟ್ಟಾನೆ. ಆ ತರ ಡೈಲಾಗ್ ಒಂದು ಆಕ್ಚುಲಿ ಅಂದಲ್ಲ.
ಅದೇನೋ ಹಂಗ ಏನು ಗೊತ್ತಾಯಿಲ್ಲ, ಆಮೇಲೆ ಹೇಳೋದು ಹಿಂಗೆ ಹೇಳ್ದೆ ಅಂತ. ಸೊ ಡೈಲಾಗ್ ಇದ್ದಿದ್ದು ರೀಟೇಕ್ ಅಂದ್ರೆ ರೀಟೇಕ್ ಆಯ್ತು, ಬಟ್
ರೀಟೇಕ್ ಆಗಿಲ್ವೋ? ಅದಕ್ಕೆ
ರಿಪೀಟ್ ಆಯ್ತು.
ಬಟ್ ಏನಂದ್ರೆ
ಆಗಿತ್ತು.
ನಾವ್ ಅದೇ ಸೇಮು.
ನಾನ್ ನನ್ ಸಿ
ನಾನು ಏ ಯಾರೋ ನಿಲ್ಸು ನಿಲ್ಸು ರಿಪೀಟ್ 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 ಮತ್ತೆ ಸತಿ ಹೇಳು ಅಂತ.
ನಾನ್ ಹೇಳ್ದೆ ಒಂದೆರಡು ನಿಮಿಷ ಓಕೆ ಆಯ್ತು, ಆಮೇಲೆ ಮತ್ತೆ ಇಲ್ಲ ಇದು ಡೈಲಾಗ್ ಬೇರೆ ತರ ಹೇಳಿದಿರಲ್ಲ ನೀವು ಅಂತ ಹೇಳಿದ್ರು. ಹೌದಾ ಅಂತ ಮತ್ತೆ ಹಾಗೆ ಮಾತಾಡಿ ಅದು ಹಂಗ ಹಂಗ
ಅವ್ರ ಅಪ್ಪನ ಅವನೇ ಹುಟ್ಸಿಲ್ಲ ಅನ್ಸುತ್ತೆ ಅಂದ್ಬಿಟ್ಟು ಅವನು
ಮತ್ತೆ ಹಾಗೆ ಸೆಕೆಂಡ್ ಟೇಕ್ ಎಲ್ಲ ಆಯ್ತಾ?
ಹೇಳ್ಬಿಟ್ಟಿದೆ.
ಎಷ್ಟಾಯ್ತು?
ಆಯ್ತು, ಸೆಕೆಂಡ್ ಟೇಕ್ ಆಯ್ತು.
ಆಮೇಲೆ ಇಮಿಡಿಯೇಟ್ ಮಾಡ್ದ ಅವ್ನ್ ಟೇಕ್ ಒನ್ ಆರ್ಟಿಸ್ಟ್.
ಹೌದು ಹೌದು ಹೌದು,
ಫೈನಲಿ ಎಲ್ಲ ಕರೆಕ್ಟ್ ಆಗಿ ಆಯ್ತು.
ಹೌದು, ಕರೆಕ್ಟಾಗಿ ಆಯ್ತು.
ಆಯ್ತು ಆಯ್ತು.
ಸೂಪರ್ ಸೂಪರ್, ಒಳ್ಳೆ ಮಿತ್ರಕೂಟ ಅಂತೂ ಆಯ್ತು.
ಅಯ್ಯೋ ಹ್ಮ್ ಸಖತ್ತಾಗಿ.
ಓ
ಅಂಡ್ ಇದೇ ಇಪ್ಪತ್ತ್ ಮೂರನೇ ತಾರೀಕು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಏನ್ ಹೇಳಿದಿರ ಸರ್ ಜನಗಳಿಗೆ?
ಜನಗಳಿಗೆ ಸಿನಿಮಾ ನೋಡಿ ಒಂದ್ ಒಳ್ಳೆ ಕತೆ ಇದೆ. ಅಂದ್ರೆ ಜಾತಿ ಬಗ್ಗೆ ಆಗಿರ್ಬೋದು, ಅಂದ್ರೆ ಒಬ್ರು ಚಿಕ್ಕವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಹೇಳ್ದಂಗೆ ಆವಾಗಿನ ಕಾಲದಲ್ಲಿ ಒಬ್ರು ಶ್ರೀಮಂತ ಮನೆಗೆ ಒಬ್ರು ಹೋದ್ರೆ ಚೇರ್ಮನ್ ಕೂರೋಕ್ಕೂ ಬಿಡ್ತಿರ್ಲಿಲ್ಲ, ನಿಂತ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಇವಾಗ ಕೆಲವೊಬ್ರು ಅದನ್ನ ಪಾಲಿಸಿ ಮಾಡ್ತಾರೆ.
ಹ್ಮ್
ಹಳ್ಳಿಗಳಲ್ಲಿ ದೊಡ್ಡ ದೊಡ್ಡ ಮನೆಗೆ ಹೋದ್ರೆ ಕೂರೋಕ್ಕೂ ಆಗಲ್ಲ, ಅಂದ್ರೆ ನಿಂತ್ಕೋಬೇಕು, ಆ ಥರ ಕೆಲವೊಂದು ಇದೆ.
ಹ್ಮ್
ಬಟ್ ಈ ಸಿನಿಮಾದಲ್ಲಿ ಎಲ್ಲದೂ ಆ ಥರ ಏನೂ ಇಲ್ಲ. ಅಂದ್ರೆ ಜಾತಿ ಒಂದೇ ಒಂದು ತೋರಿಸಿದ್ದಾರೆ.
ಹ್ಮ್
ಅಂದ್ರೆ
ನೆನ್ಪಿಟ್ಕೊಳ್ಳಿ, ಎಲ್ಲ ಇದೆ ಅಂತ ಹೇಳಿದೆ ನೀವು ಏನು ನೋಡ್ಕೊಂಡಿರ್ಲಿ
ಹಾ ಜಾತಿ ಒಂದ್ ಮನುಷ್ಯನ ಜಾತಿ ಮುಂದೆ ಬೇರೆ ಯಾವ ಜಾತಿ ಇಲ್ಲ, ಅದೇ ಹೇಳ್ತಿರೋದು. ಸೊ ದಯವಿಟ್ಟು ಎಲ್ಲರೂ ನೋಡಿ. ಇದೇ ಇಪ್ಪತ್ಮೂರಕ್ಕೆ ರಿಲೀಸ್ ಆಗ್ತಿದೆ ಸಿನಿಮಾ. ಸಿನಿಮಾ ನೀವು ನೋಡಿದ್ರೆ ಒಂದು ಒಳ್ಳೆ ನಿಮ್ಗೊಂದು ಒಳ್ಳೆ ಮೆಸೇಜ್ ಕೂಡ ಇರುತ್ತೆ. ಅಂಡ್ ಪ್ರತಿಯೊಂದು ಸಿನಿಮಾದಲ್ಲಿ ಪಾತ್ರಗಳು ತುಂಬಾ ಚೆನ್ನಾಗಿದೆ, ನೀವು ತುಂಬಾ ಖುಷಿ ಬರ್ತೀರಾ.
ಸರ್.
ಇಲ್ಲ, ಧೈರ್ಯಂ ಸರ್ವತ್ರ ಸಾಧನಂ ಮೂವಿ ಎರಡು ಗಂಟೆ ಹತ್ತು ನಿಮಿಷ ತುಂಬ ಎಂಗೇಜಿಂಗ್ ಆಗಿದೆ. ಇಲ್ಲಿ ಬರುವಂಥ ಪಾತ್ರಗಳು ಕೂಡ ತುಂಬ ನಿಮ್ಮನ್ನ ಕಾಡಿಸುತ್ತೆ.
ಹ್ಮ್ ಹ್ಮ್
ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಆರ್ಯ ಕ್ಯಾರೆಕ್ಟರ್ ಆಗಿರ್ಬೋದು,
ಗಿರ್ಲ
ಗಿರ್ಲಾ, ಮಿತ್ರ,
ಗಿರ್ಲಿ.
ಕಲ್ ಅಲ್ಲಿ ಅಲ್ಲಿ ಗೊತ್ತದ
ಪುಷ್ಯ, ಎಲ್ಲ ಕ್ಯಾರೆಕ್ಟರ್ ಕೂಡ ನಿಮಗೆ ಕ್ಯಾಚ್ ಆಗುತ್ತೆ. ಹೆಸರೇ ಕ್ಯಾಚ್ ಆಗಿದೆ. ಒಂದು ಒಂದು ಹೊಸ ಅನುಭವ ಕೊಡುತ್ತೆ. ಈ ಒಂದು ಆ್ಯಕ್ಟ್ ಮಾಡಿಬಿಟ್ಟು ನಮಗೆ ಒಂದು ಹೊಸ ಅನುಭವ ಆಗಿದೆ. ಬೇರೆ ಬೇರೆ ಮೂವಿ ಮಾಡಿದ್ದೀವಿ, ಈ ಒಂದು ಮೂವಿಯಲ್ಲಿ ಹೊಸ ಅನುಭವ ಇದೆ. ಸೊ ನಿಮ್ಮ ಹಳ್ಳಿಯಲ್ಲಿ ನಡೆಯುವಂಥ ಕತೆ, ನಿಮ್ಮ ಊರಲ್ಲಿ ನಡೆಯುವಂಥ ಕತೆ, ಆ ಕತೆ ನಿಮ್ಮ ಮುಂದೆ ಇಡ್ತಿದ್ದೀವಿ. ಇದೇ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಬನ್ನಿ, ಎಲ್ಲರೂ ಜೊತೆ ಕೂತು ಮೂವಿ ನೋಡೋಣ.
ಎಸ್, ಲಾಸ್ಟಲ್ಲಿ ಹೇಳಿದ್ರು ಬಲ್ಗಾಲ್ ಇಟ್ಟೊಳಗೆ ಬನ್ನಿ ಅಂತ, ಹಂಗೆ ಹೇಳ್ಬೇಡ, ಬಲ್ಗಾಲ್ ಇಟ್ಟು ಬನ್ನಿ ಥಿಯೇಟರ್, ಟೋಟಲ್ ಥಿಯೇಟರ್.
ನೀವು ಯಾವ್ದು ಕೂಡ ಇಟ್ಕೊಂಡ್ ಬನ್ನಿ, ಪರವಾಗಿಲ್ಲ, ಥಿಯೇಟ್ರಿಗೆ ಬನ್ನಿ.
ಒಟ್ರೆ ಬನ್ನಿ ಬನ್ನಿ.
ಎಸ್ ಸರ್, ನೀವು.
ಸರ್. ಒಂದು ಒಳ್ಳೆ ಕತೆ. ಆ ನಾನು ಹೇಳೋದು ಯಾವಾಗಲೂ ನಮ್ಮಲ್ಲೇ ನಿಮ್ಮಲ್ಲೇ ಬಚ್ಚಿಟ್ಟ ಮುಚ್ಚಿಟ್ಟಂತ ಕತೆ ಇದು. ಖಂಡಿತವಲ್ಲ ಅದನ್ನ ನಿರ್ದೇಶಕ ಓಪನ್ ಮಾಡಿ ಇಟ್ಟಿದ್ದಾರೆ, ಆ ಥರದೊಂದು ಕತೆ ಓಪನ್ ಮಾಡಿ ಇಟ್ಟಿದ್ದಾರೆ. ಈ ಥರದೊಂದು ಚಿತ್ರ ನನ್ನ ಪ್ರಕಾರ ಬರಬೇಕಾಗಿತ್ತು ಅನ್ಸುತ್ತೆ ಈಗಿನ ನಡೀತಿರೋ ಕೆಲವು ವಾತಾವರಣಗಳಿಗೆ, ರಾಜಕೀಯ ವಾತಾವರಣಗಳಿಗೆ ಈ ಥರದ ಸಿನಿಮಾ ಬೇಕಾಗಿತ್ತು ಅಂತ ನನಗನ್ಸುತ್ತೆ, ಪರ್ಸ್ನಲಿ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಬನ್ನಿ, ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ ಗೊತ್ತಾಗುತ್ತೆ, ನಿಮ್ಮನ್ನು ಗೊತ್ತಾಗುತ್ತೆ. ಖಂಡಿತ ಈ ಸಿನಿಮಾ ಹೆಂಗೆ ಕಾಂತಾರ ಕಾಟೇರ ಹೆಂಗೆ ಇಷ್ಟಪಟ್ಟರು ಅದೇ ಥರ ಈ ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ನೀವೆಲ್ಲರೂ ಬಂದು ನೋಡಿದ್ರೆ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿದ್ರೆ, ನಿರ್ದೇಶಕರು, ನಿರ್ಮಾಪಕರು, ಹೀರೋ, ಹೀರೋಯಿನ್, ಒಂದಷ್ಟು ಜನ ಕಲಾವಿದರು, ಇನ್ನೊಂದಷ್ಟು ಸಿನಿಮಾಗಳು ಮಾಡ್ತಾ ಹೋಗ್ತೀವಿ ನಾವೆಲ್ಲ.
Thank you so much ಇಷ್ಟೊತ್ತು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ, ಒಂದಷ್ಟು ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡೋದಕ್ಕೆ thank you so much. And ಇಪ್ಪತ್ಮೂರನೇ ತಾರೀಕು ಥಿಯೇಟರ್ ಸಿಗೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you thank you thank you.
Thank you, thank you.
Yes, ನೋಡಿದ್ರಲ್ಲ ಖಳನಾಯಕರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಇಪ್ಪತ್ತ್ ಮೂರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.